ಪೂರ್ತಿ 20 ಎಕರೆಗೆ ಎಷ್ಟು ಟೈಮ್ ತೊಗೊಳ್ತಾ ಇತ್ತಣ್ಣ ಮೊದಲು?
ಅದೇ 2-3 ದಿನ ಬೇಕಾಗಿತ್ತು. ಆಳುಗಳಿಗೆ ಇವತ್ತು ಬರೋದಿಲ್ಲ, ಭಾಳ ತೊಂದರೆ ಆಳುಗಳು. ಇವತ್ತು ಬರ್ತೀನಿ ಅಂತ ಬೆಳಗ್ಗೆ ಹೊತ್ತು ಕೈ ಕೊಟ್ಬಿಡ್ತಾರೆ.
ಈಗ ಡ್ರೋನ್ ಬಂದಾದ್ಮೇಲೆ ನಿಮ್ಗೆ ಎಷ್ಟು ಟೈಮ್ ತೊಗೊಳ್ತಾ ಇದೆ ಅಣ್ಣ?
ಏನು ಟೈಮಿಗೆ ಬಂದ ಮೇಲೆ ಏನೋ ಒಂದು ಔಷಧಿ ಒಬ್ಬ ತುಂಬಿಕೊಟ್ರೆ ಬೇಗ ಬೇಗ ಕೆಲಸ ಬೇಗ ಮುಗಿದೋಗ್ತದೆ ಬೇಗ. ಈಗ ಇದು ಒಳ್ಳೇದು ಅಂತ ತಿಳ್ಕೊತಾ ಇದ್ದೀವಿ.
ನಾವೆಲ್ಲ ಪಂಪಲ್ಲಿ ಹೊಡಿಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಹೊಸ ಹೊಸ ಟೆಕ್ನಾಲಜಿಗಳು ಬರ್ತಿದ್ದಾವೆ ಅಂದಮೇಲೆ ಹೊಸ ಹೊಸ ಟೆಕ್ನಾಲಜಿಗಳು ನಾವು ಅಪ್ಡೇಟ್ ಆಗಬೇಕು. ಎಲ್ಲ ಕಡೆ ಹೋಗಿ ವಿಸಿಟ್ ಮಾಡಿದ್ವಿ, ಬಂದು ಇವ್ರ ಕಡೆನೂ ಬಂದು ಕುತ್ಕೊಂಡು ಎಲ್ಲ ಮಾಹಿತಿ ತಿಳ್ಕೊಂಡ್ವಿ. ನಾನು 15 ಡೇಸ್ ಆಯಿತು ತೊಗೊಂಡು ಇವಾಗ ಡ್ರೋನು ತೊಗೊಂಡು ಹೋಗಿ ನಮ್ಮ ಗದಗ ಸೈಡೆಲ್ಲ ಈ ಡ್ರೋನ್ ಹೊಸದು, ನಮ್ಮೂರಲ್ಲಿ ಯಾರೂ ತಂದಿಲ್ಲ. ನಾವು ಹೊಡೆಯೋದು 100 ಲೀಟ್ರ್ 150 ಲೀಟ್ರ್ ಹೊಡಿತೀವಿ. 20 ಎಕರೆ ಇದ್ರೂ ಒಬ್ಬರೇ ಬರ್ಬೋದು. 6ರಿಂದ 7 ನಿಮಿಷಕ್ಕೆ 1 ಎಕರೆ ಕವರ್ ಆಗುತ್ತೆ. ಈ ಬಾಳೆ, ಅಡಿಕೆ, ಪಪ್ಪಾಯ, ಭತ್ತ, ಫ್ರೂಟ್ಸ್, ಒಟ್ಟು ಹಾರ್ಟಿಕಲ್ಚರ್ ಎಲ್ಲ ಕ್ರಾಪ್ ಮಾಡ್ತೀವಿ. ನಮಗೆಲ್ಲದಕ್ಕೂ ಯೂಸ್ ಆಗುತ್ತೆ. ಡ್ಯೂರೇಷನ್ ಕಡಿಮೆ, ರೈತರಿಗೆ ಟೈಮಿಂಗ್ ಸೇವ್ ಆಗುತ್ತೆ, ಪ್ರಾಬ್ಲಮ್ಸ್ ಕಡಿಮೆ. ಏನೋ ಪ್ರಾಬ್ಲಮ್ ಆದರೂ ಯಾವ ಟೈಪ್ ರೆಡಿ ಮಾಡ್ಕೋಬೇಕು ಅನ್ನೋದೆಲ್ಲ ಕಂಪ್ನಿಯವ್ರು ಹೇಳ್ಕೊಟ್ಟಿದ್ದಾರೆ. ಇವೆರಡು ಸೆಂಟ್ರಿಫ್ಯೂಗಲ್ ಅನ್ನೋದ್ರಲ್ಲಿ ಚೆನ್ನಾಗಿ ವರ್ಕ್ ಮಾಡ್ತವೆ, ಚೆನ್ನಾಗಿ ಕಲಿಬೋದು, ಏನು ತೊಂದರೆ ಇಲ್ಲ. ನಾವು ಬಂದ್ವಿ ಒಂದು ವೀಕಲ್ಲಿ ನನಗೆಲ್ಲ ಹೇಳ್ಕೊಟ್ರು, ಎಲ್ಲ ಫಾರ್ಮರ್ಸ್ ತೊಗೋಬೋದು, ಏನು ತೊಂದರೆ ಇಲ್ಲ.
ಸರ್, ನಮ್ಮದು ಆಲ್ ಓವರ್ ಕರ್ನಾಟಕದಲ್ಲಿ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ವೀಕ್ಲಿ ಒಂದು 8 to 10 drones ಈಸಿಯಾಗಿ ಹೋಗ್ತಾ ಇರುತ್ತೆ. ಇದು ಬಂದ್ಬಿಟ್ಟು ಪೈಲಟಿಂಗ್ ಡಿಪಾರ್ಟ್ಮೆಂಟ್, ಇದು ಬಂದ್ಬಿಟ್ಟು ಕ್ವಾಲಿಟಿ ಕಂಟ್ರೋಲ್. ಇಲ್ಲಿ ಕಂಪ್ಲೀಟ್ ಆಗಿ ಅಸೆಂಬ್ಲಿ ಆಗುತ್ತೆ. ಬೋರ್ಡ್ಸ್ ಸಾಲ್ಡ್ರಿಂಗ್ ನಡೀತಾ ಇದೆ. ಇದು ಬಂದ್ಬಿಟ್ಟು R&D. ಇದರಿಂದ ಏನಾಗ್ತಾ ಇದೆ, 30% ಈಲ್ಡ್ ಜಾಸ್ತಿ ಆಗ್ತಾ ಇದೆ. ಈಸಿಯಾಗಿ 8,000ದಿಂದ 18,000 ದಿವಸಕ್ಕೆ ದುಡಿಬೋದು. 9% ಇರೋ ಇಂಟ್ರೆಸ್ಟ್ ಬರೀ 6%ಗೆ ಸಿಗೋ ಥರ ಮಾಡ್ತಾ ಇದ್ದಾರೆ. ಡ್ರೋನ್ ಫ್ಲೈಯಿಂಗ್ ಟ್ರೈನಿಂಗ್ ಕೊಡ್ತೀವಿ. DGCA approved drone, demand ತುಂಬಾ ಇದೆ. ನಮಸ್ಕಾರ ಅಣ್ಣ, ನಿಮ್ಮ ಹೆಸರು?
ನಮಸ್ಕಾರ, ಸಿದ್ದಪ್ಪ ಅಂತ,
ಓಕೆ ಅಣ್ಣ, ನಿಮ್ಮದು ಯಾವ ಊರು?
ಕುಂಬಾರಕೊಪ್ಪಲು, ಮೈಸೂರು.
ಓಕೆ ಓಕೆ, ಎಷ್ಟು ಎಕರೆ ಇದೆ ಅಣ್ಣ ನಿಮ್ಮದು?
ಈ ಒಂದು 20 ಎಕರೆ ಇವೆ.
ಮೊದಲೇ ಹೇಗೆ ಮಾಡಿಸ್ತಾ ಇದ್ರಿ ಅಣ್ಣ ನೀವು ಸ್ಪ್ರೇ?
ಮೊದಲು ಒಂದು ಪಂಪ್ ತಗೊಂಡು ಎರಡು ಆಳು ಕರ್ಕೊಬಂದು ಒಬ್ಬ ಎತ್ತಿ ಬೆನ್ನಿಗೆ ಎತ್ತು ಕೊಡಬೇಕಿತ್ತು, ಒಬ್ಬ ಔಷಧಿ ಹೊಡಿಕಾಯ್ತಾಗಿತ್ತು ಅಷ್ಟೇ.
ಹಾಂ ಹಾಂ, ಮೊದಲು ರಿಸಲ್ಟ್ ಇಷ್ಟು ಪೂರ್ತಿ 20 ಎಕರೆಗೆ ಎಷ್ಟು ಟೈಮ್ ತೊಗೊಳ್ತಾ ಇತ್ತಣ್ಣ ಮೊದಲು?
ಅದೇ 2-3 ದಿನ ಬೇಕಾಗಿತ್ತು.
3 ದಿವಸ ಬೇಕಾಗ್ತದೆ.
3 ದಿನ ಬೇಕಾಗಿತ್ತು.
ನಿಮ್ಮ ಟೈಮ್ಗೆ ಆಗ್ತಾಯಿತ್ತಾ ಆವಾಗ?
ಟೈಮ್ಗೆ ಆಳು ಸಿಗಬೇಕಲ್ಲ. ಹಾಂ, ಆಳು ಬಂದರೆ ಅವತ್ತು ಹೊಡೆದಾಟ, ಹಂಗಾರೆ ಇಲ್ಲ ಕೆಲಸ ಅವತ್ತೇ ಫಿನಿಶಿಂಗು.
ಹಾಂ
ಏನು ಅವ್ರಿಗೆ ಎಲ್ಲ ಕರ್ಕೊಬಂದು ಅವ್ರು ತಿಂಡಿ ತೀರ್ಥ ಎಲ್ಲ ಕೊಟ್ಟು ಅವ್ರು ಬಂದರೆ ಕೆಲಸ ಮಾಡೋದು, ಹಂಗಾರೆ ಬರ್ದಿಲ್ಲ ಅವತ್ತು ಕೆಲಸವೇ ಇಲ್ಲ.
ಹಾಂ ಓಕೆ, ಅದರಿಂದ ನಿಮ್ಗೆ ಏನು ನಷ್ಟ ಆಗ್ತಾಯಿತ್ತು ಅಣ್ಣ ಲೇಟ್ ಆಯ್ತಾಯಿತು ಅಂದರೆ?
ಹಾಂ, ನಷ್ಟ ಅಂದರೆ ನಾವು ಏನು ಮಾಡಿಕ್ಕೆ ಆಳುಗಳಿಗೆ ಇವತ್ತು ಬರೋದಿಲ್ಲ, ಭಾಳ ತೊಂದರೆ ಆಳುಗಳು.
ಹಾಂ ಹಾಂ
ಇವತ್ತು ಬರ್ತೀನಿ ಅಂತ ಬೆಳಗ್ಗೆ ಹೊತ್ತು ಕೈ ಕೊಟ್ಬಿಡ್ತಾರೆ.
ಹಾಂ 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 ಓಕೆ, ಇದರಿಂದ ನಿಮಗೆ ರಿಸಲ್ಟಲ್ಲಿ ಏನಾನ ಎಫೆಕ್ಟ್ ಆಗ್ತಾಯಿತಾ?
ಹಾಂ, ಏನು ಮಾಡೋಕ್ಕಾಗಿಲ್ಲ ಆಳುಗಳ. ಈಗ ರಿಸಲ್ಟ್ ಏನು ತೊಂದರೆ ಏನಿಲ್ಲ.
ಈಗ ಡ್ರೋನ್ ಬಂದಾದ್ಮೇಲೆ ನಿಮ್ಗೆ ಎಷ್ಟು ಟೈಮ್ ತೊಗೊಳ್ತಾ ಇದೆ ಅಣ್ಣ?
ಏನು ಟೈಮಿಗೆ ಬಂದ ಮೇಲೆ ಏನೋ ಒಂದು ಔಷಧಿ ಒಬ್ಬ ತುಂಬಿಕೊಟ್ರೆ ಬೇಗ ಬೇಗ ಕೆಲಸ ಬೇಗ ಮುಗಿದೋಗ್ತದೆ ಬೇಗ.
20 ಎಕರೆ ನೀವು ಒಂದು ದಿವಸದಲ್ಲಿ ಇವತ್ತು ಮಾಡಿಸಿದ್ದೀರಾ, ನಿಮ್ಗೇನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ?
ಹಾಂ,
ಮೊದಲಾದರೆ ನೀವು 3 ದಿವಸ ಆಗ್ತಾಯಿತ್ತು, ಇವತ್ತಾದರೆ ನಿಮ್ಗೆ ಆಲ್ಮೋಸ್ಟ್ ಒಂದು 2 ಅವರ್ಸಲ್ಲಿ 20 ಎಕರೆ ಆಗಿದೆ.
3 ದಿನ ಆಯ್ತಾಯ್ತು. ಆಗಿದೆ ಆಗಿದೆ ಆಗಿದೆ.
ಓಕೆ, ನಿಮಗೆ ಹೆಂಗೆ ಅನ್ನಿಸ್ತಾ ಇದೆ?
ಈಗ ಇದು ಒಳ್ಳೇದು ಅಂತ ತಿಳ್ಕೊತಾ ಇದ್ದೀವಿ.
ನಮಸ್ಕಾರ, ನಾವು ಮಹಾರಾಜ್ ಬಹದ್ದೂರ್ ದೇಸಾಯಿ ಅಂತ. ನಮ್ಮೂರು ಗದಗ ಡಿಸ್ಟ್ರಿಕ್ಟ್ ಮುಂಡ್ರಿಗಿ ತಾಲೂಕು ಹಮ್ಮಿಗಿ ಅಂತ.
ಈಗ ನೀವು ಡ್ರೋನ್ ಯೂಸ್ ಮಾಡ್ತಿದ್ದೀರಾ, ಯಾಕೆ ಡ್ರೋನ್ ಯೂಸ್ ಮಾಡಬೇಕು ಅಂತ ಅನಿಸ್ತು ನಿಮಗೆ?
ಯಾಕಂದರೆ ಇವಾಗ ಹೊಸ ಹೊಸ ಟೆಕ್ನಾಲಜಿ ಬರ್ತಾ ಇದ್ದಾವೆ, ಅದ್ರ ಸಂಬಂಧ ಈಗ ಎಲ್ಲರೂ ಪಂಪಲ್ಲಿ ಅದನ್ನೇ ಹೊಡಿತಿದ್ದೀವಿ ಔಷಧಿ. ಯಾಕಂದರೆ ಜಾಸ್ತಿ ಈಗ 10 ಎಕರೆ 20 ಎಕರೆ ಇದ್ದಾರಲ್ಲ, ನಾವೆಲ್ಲ ಪಂಪಲ್ಲಿ ಹೊಡಿಬೇಕಂದ್ರೆ ಸ್ವಲ್ಪ ಲೇಟ್ ಆಗುತ್ತೆ. ಹೊಸ ಹೊಸ ಟೆಕ್ನಾಲಜಿಗಳು ಬರ್ತಿದ್ದಾವೆ ಅಂದಮೇಲೆ ಹೊಸ ಹೊಸ ಟೆಕ್ನಾಲಜಿಗಳು ನಾವು ಅಪ್ಡೇಟ್ ಆಗಬೇಕು. ಅದ್ರ ಸಂಬಂಧ ತೊಗೊಂಬಂದ್ವಿ. ಎಲ್ಲ ಬೇರೆ ಬೇರೆ ಕಡೆ ನೋಡಿದ್ವಿ, ಎಲ್ಲ ಕಡೆ ಹೋಗಿ ವಿಸಿಟ್ ಮಾಡಿದ್ವಿ. ನಮ್ಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅನ್ಸು. ಇಲ್ಲಿ ಬಂದ್ವಿ, ಬಂದು ಇವ್ರ ಕಡೆನೂ ಬಂದು ಕುತ್ಕೊಂಡು ಎಲ್ಲ ಮಾಹಿತಿ ತಿಳ್ಕೊಂಡ್ವಿ. ಚೆನ್ನಾಗಿದೆ ಅನ್ನಿಸ್ತು. ಇಲ್ಲಿ ಡೆಮೋ ಗಿಮೋ ಎಲ್ಲ ತೋರಿಸಿದ್ರು ಫಸ್ಟು, ಹಿಂಗಿದೆ ನಮ್ಮ ಡ್ರೋನ್, ಹಿಂಗೆ ವರ್ಕ್ ಮಾಡುತ್ತೆ, ಹಿಂಗೆಲ್ಲ ಡೆಮೋ ತೋರಿಸಿದ್ರು. ತೋರಿಸಿದ್ಮೇಲೆ ನಾವು ಯೋಚನೆ ಮಾಡಿ ಇವ್ರ ಕಡೆ ಪರ್ಚೇಸ್ ಮಾಡಿದ್ವಿ. ನಾನು 15 ಡೇಸ್ ಆಯಿತು ತೊಗೊಂಡು ಇವಾಗ ಡ್ರೋನು ತೊಗೊಂಡು ಹೋಗಿ. ನಮಗೂ ಯಾಕಂದ್ರೆ ನಮ್ಗೆ ಹೊಸದು ಆ ಕಡೆ ನಮ್ಮ ಗದಗ ಸೈಡೆಲ್ಲ ಈ ಡ್ರೋನ್ ಹೊಸದು, ನಮ್ಮೂರಲ್ಲಿ ಯಾರೂ ತಂದಿಲ್ಲ. ಹಾಗಾಗಿ ನಾವು ತೊಗೊಂಡು ಹೋದ್ವಿ. ನಾವು ನೋಡೋಣ ನಮ್ಮ ಫಾರ್ಮರ್ಸಿಗೆಲ್ಲ ಅಪ್ಡೇಟ್, ಯಾಕಂದ್ರೆ ಏನಾದರೂ ಸ್ಪ್ರೇ ಮಾಡಿಸ್ಬೇಕಂದ್ರೆ ಕೆಮಿಕಲ್ ಜಾಸ್ತಿ ಇದ್ದರೆ ಏನು ಪ್ರಾಬ್ಲಮ್ ಆಗುತ್ತೆ ಅಂತ ಹೆದರಿಕೆ ಜನರಿಗೆ. ನಾವು ತೊಗೊಂಡು ಹೋದ್ವಿ, ತೊಗೊಂಡು ಹೋಗಿ ಹೊಡೆದ್ವಿ. ಯಾಕಂದ್ರೆ ಎಲ್ರಿಗೂ ಇವಾಗ ಇದು ಈ ಡ್ರೋನ್ ಹೇಳ್ತಾರೆ 10 ಲೀಟ್ರ್ ಟ್ಯಾಂಕ್ ಒಂದು ಎಕರೆಗೆ 10 ಲೀಟ್ರ್ ಅಷ್ಟೇ ಅಂತ ಹೇಳ್ತಾರೆ. ನಾವು ಹೊಡೆಯೋದು 100 ಲೀಟ್ರ್ 150 ಲೀಟ್ರ್ ಹೊಡಿತೀವಿ, 10 ಕ್ಯಾನ್ ಹೊಡಿತೀವಿ ಸ್ಪ್ರೇನ. ಇದು ಸ್ವಲ್ಪ ಅದೇ ಹೆಂಗೆ 10 ಲೀಟ್ರ್ ಎಲ್ಲ ಸ್ಪ್ರೇ ಮಾಡ್ತೀರಾ ಅಂತ ಹೇಳ್ತಾರಲ್ಲ. ನಾವು ನೋಡಿ ಹೊಡೆದು ತೋರಿಸಿದ್ವಿ, ಎಲ್ಲ ಒಂದು ವಾರ ವೇಟ್ ಮಾಡಿದ್ವಿ, ರಿಸಲ್ಟ್ ಚೆನ್ನಾಗಿ ಬಂತು, ಎಲ್ಲ ಫೀಡ್ಬ್ಯಾಕ್ ಎಲ್ಲ ಹೇಳಿದರು. ಈ ಬಾಳೆ, ಅಡಿಕೆ, ಪಪ್ಪಾಯ, ಭತ್ತ, ಫ್ರೂಟ್ಸ್, ಒಟ್ಟು ಹಾರ್ಟಿಕಲ್ಚರ್ ಎಲ್ಲ ಕ್ರಾಪ್ ಮಾಡ್ತೀವಿ, ನಮಗೆಲ್ಲದಕ್ಕೂ ಯೂಸ್ ಆಗುತ್ತೆ. ಡ್ಯೂರೇಷನ್ ಕಡಿಮೆ. ಇವಾಗೆಲ್ಲ ನಾವು 10 ಕ್ಯಾನ್ ಹೊಡಿಬೇಕಂದ್ರೆ ಒಂದು ಒನ್ ಡೇ ಫುಲ್ ಹೋಗುತ್ತೆ. ಒಬ್ಬರು ಲೇಬರ್ 10 can spray ಮಾಡ್ಬೇಕಂದ್ರೆ 10 ಒಂದೇ ಫುಲ್ ಹೋಗುತ್ತೆ. ಇದು 6ರಿಂದ 7 ನಿಮಿಷಕ್ಕೆ ಒಂದು ಎಕರೆ ಸ್ಪ್ರೇ ಮಾಡುತ್ತಲ್ಲ, ರೈತರಿಗೆ ಟೈಮಿಂಗು ಸೇವ್ ಆಗುತ್ತೆ ಮತ್ತು ಪ್ರಾಬ್ಲಮ್ಸ್ ಕಡಿಮೆ.
ಮತ್ತು ಈಗ ನೀವು ಬೆಳೆಗೆ ಈ ಡ್ರೋನಿಂದ ಸ್ಪ್ರೇ ಮಾಡ್ತಾ ಇರೋದ್ರಿಂದ ಚೇಂಜಸ್ ಏನೆಲ್ಲ ಕಾಣಿಸ್ತಾ ಇದೆ?
ಚೆನ್ನಾಗಿ ವರ್ಕ್ ಮಾಡ್ತಿದೆ. ನಾವು ಹೋಗಿ ನಾವು ಸ್ಪ್ರೇ ಮಾಡೋಕ್ಕಿಂತ, ನಾವು ಪಂಪಲ್ಲಿ ಸ್ಪ್ರೇ ಮಾಡೋಕ್ಕಿಂತ ಈ ಡ್ರೋನು ತಾನೇ ಹೋಗಿ ವರ್ಕ್ ಮಾಡೋದು ಬರುತ್ತೆ. ಮತ್ತು ನಾವು ಸ್ವಲ್ಪ ಅಡ್ಡಾಡೋದು ಕಡಿಮೆ, ನಮ್ಮ ಎಫರ್ಟ್ ಕಡಿಮೆ ಆಗುತ್ತೆ, ಲೇಬರ್ ಎಫರ್ಟ್. ಇದು ಟೆಕ್ನಾಲಜಿ ಎಲ್ಲ ಸ್ವಲ್ಪ ಕರೆಕ್ಟಾಗಿ ವರ್ಕ್ ಮಾಡುತ್ತೆ.
ಇದು ಎಷ್ಟು ಲೀಟ್ರು ಕ್ಯಾನಿಂದು ಡ್ರೋನ್ ಇದು?
10 ಲೀಟ್ರ್ can ನಾವೇನು ಒಂದು ಎಕರೆಗೆ ಏನು ಔಷಧಿ ಸ್ಪ್ರೇ ಮಾಡ್ತೀವಲ್ಲ, ಒಂದು 10 ಲೀಟ್ರಿಗೆ ಸ್ಪ್ರೇ ಮಾಡಿಬಿಡು. ಒಂದು ಎಕರೆ ಕರೆಕ್ಟ್ 6ರಿಂದ 7 ನಿಮಿಷ ಕರೆಕ್ಟ್ ಒಂದು ಎಕರೆ ಸ್ಪ್ರೇ ಆಗುತ್ತೆ.
ಇದ್ರದ್ದು ಸರ್ವಿಸ್ ಎಲ್ಲ ಯಾವ ರೀತಿ ಇದೆ?
ಸರ್ವಿಸ್ ಎಲ್ಲ ಚೆನ್ನಾಗಿದೆ. ನಾವು ಹಂಗೇನೋ ಪ್ರಾಬ್ಲಮ್ ನಮಗೂ ಹೇಳ್ಕೊಟ್ಟಿದ್ದಾರೆ ಹೆಂಗೆ ಸರ್ವಿಸ್ ಮಾಡ್ಕೋಬೇಕು, ಹೆಂಗೆಲ್ಲ ಇವನ್ನೆಲ್ಲ ಸೆಟ್ ಮಾಡ್ಕೋಬೇಕು. ಎಲ್ಲರೂ ಎಲ್ಲದಕ್ಕೂ ನಾವು ಇಲ್ಲಿ ಬಂದೇ ಮಾಡ್ಸೋಕ್ಕಾಗಲ್ಲ, ಮೈಸೂರಿಗೆ ದೂರ ಆಗುತ್ತೆ. ನಾ ಹಾಗಾಗಿ ಇವ್ರ ಕಂಪ್ನಿಯವರೆಲ್ಲ ಹೇಳ್ಕೊಟ್ಟಿದ್ದಾರೆ ನಮಗೆ, ಏನೋ ಮೈನರ್ ಪ್ರಾಬ್ಲಮ್ ಆದರೆ ಹೆಂಗೆ ಮಾಡ್ಕೋಬೇಕು, ರೆಕ್ಕಿ ಕಟ್ಟೋದ್ರೆ ಯಾವ ಟೈಪ್ ನಾವು ರೆಡಿ ಮಾಡ್ಕೋಬೇಕು, ಏನೋ ಪ್ರಾಬ್ಲಮ್ ಆದರೂ ಯಾವ ಟೈಪ್ ರೆಡಿ ಮಾಡ್ಕೋಬೇಕು ಅನ್ನೋದೆಲ್ಲ ಕಂಪ್ನಿಯವ್ರು ಹೇಳ್ಕೊಟ್ಟಿದ್ದಾರೆ.
ಮತ್ತು ಸೆನ್ಸರ್ ಎಲ್ಲ ಯಾವ ರೀತಿ ಇದೆ ಇದರಲ್ಲಿ?
ಸೆನ್ಸರ್ ಎಲ್ಲ ಚೆನ್ನಾಗಿದೆ ಸರ್. ಸೆನ್ಸರ್ ವರ್ಕ್ ಮಾಡುತ್ತೆ. ಏನಾದರೂ ಮುಂದೆ ಗಿಡ ಗಿಡ ಏನಾದರೂ ಬಂದರೆ ಆಟೋಮೆಟಿಕ್ ಸ್ಟಾಪ್ ಆಗುತ್ತೆ. ನಾವು ಏನೋ ಮೂವ್ಮೆಂಟ್ ಕೊಟ್ಟರು ಹೋಗಲ್ಲ. ಅದು ಒಂದು ಚೆನ್ನಾಗಿದೆ ಸೆನ್ಸರು. ಮತ್ತು ವರ್ಕಿಂಗ್ ಎಲ್ಲ ಕರೆಕ್ಟ್ ಆಗುತ್ತೆ. ಆಲ್ರೆಡಿ 60 ಮೀಟ್ರ್ ಹೈಟ್ ಹೋಗುತ್ತೆ, 1 ಕಿಲೋಮೀಟ್ರ್ ಡಿಸ್ಟೆನ್ಸ್ ಹೋಗುತ್ತೆ ಅಂತ ಹೇಳಿದರು.
ಈಗ ಎಷ್ಟು ಹೈಟ್ ಹೋಗುತ್ತೆ ಅಂತ ಹೇಳಿದ್ದಾರೆ ಇದು? ಬ್ಯಾಟ್ರಿ ಬ್ಯಾಕಪ್ ಎಲ್ಲ ಯಾವ ರೀತಿ ಬರುತ್ತೆ?
ಬ್ಯಾಟ್ರಿ ಎಲ್ಲ ಚೆನ್ನಾಗಿ ಬರುತ್ತೆ. 25,000 mAh ನಾವು ಕೊಟ್ಟಿದ್ದಾರೆ. ಒಂದಿನಕ್ಕೆ 3ರಿಂದ 4 ಎಕರೆ ಸ್ಪ್ರೇ ಆಗುತ್ತೆ. ರೆಂಟಲ್ ಪರ್ಪಸ್ ಅಂತಲೂ ತೊಗೊಂಡಿದ್ದೀವಿ ನಾವು. ಬೇರೆ ಬೇರೆ ಕಡೆ, ನಮ್ಮ ಕಡೆ ಏರಿಯಾ ಹೊಸದಲ್ಲ, ನಮ್ಮ ಕಡೆ ಎಲ್ಲ ಸ್ಪ್ರೇ ಮಾಡ್ತಾರೆ. ಅಂದರೆ ಇವಾಗ ಒಂದು ಲೇಬರ್ಗೆ 400 ರೂಪಾಯಿ ಕೊಡ್ಬೇಕು ರೀ. ಒಂದು ದಿನಕ್ಕೆ 8 can spray, 8ರಿಂದ 10 can spray ಮಾಡ್ತಾರಲ್ಲ ಅವರು. ಬೆಳಗಿನ ಸಾಯಂಕಾಲ ಒಂದು 5ರಿಂದ 6 ಅವರ್ ಆದರೂ ಬೇಕು ಸ್ಪ್ರೇ ಮಾಡೋಕ್ಕೆ. ಒಂದು 5ರಿಂದ 6 ಅವರ್ ಆದರೂ ಬೇಕು.
ಹೋಗಿ 1 ಎಕರೆ ಸ್ಪ್ರೇ ಮಾಡೋಕೆ ಒಂದು ಲೇಬರ್ಗೆ 1 ಎಕರೆ ಆಗುತ್ತೆ. ಬಟ್ ಇದರಲ್ಲಿ 6ರಿಂದ 7 ನಿಮಿಷಕ್ಕೆ 1 ಎಕರೆ ಕವರ್ ಆಗುತ್ತೆ. ಟೈಮ್ ಸೇವ್ ಆಗ್ತಾರೆ ರೈತರಿಗೆ. 20 ಎಕರೆ ಇದ್ರೂ ಒಬ್ಬರೇ ಬರ್ಬೋದು, ಬಂದು ಔಷಧಿ ಹಾಕಿ ಕೊಟ್ಬಿಟ್ರೆ ಸಾಕು. ಸ್ಪ್ರೇ ಬಂದು ಮಾಡ್ಕೊಂಡು ಒಂದಿನಕ್ಕೆ 20 ಎಕರೆ ಆದರೂ ಆರಾಮ ಸ್ಪ್ರೇ ಆಗುತ್ತೆ, ಮಾಡ್ಕೊಂಡು ಹೋಗ್ಬಿಡ್ಬೋದು. ಇದೊಂದು ಬೆನಿಫಿಟ್. ಮತ್ತು ಅದರ ಕೆಮಿಕಲ್ ಗಿಮಿಕಲ್ ಸಿಡಿತಿರ್ತಾವೆ, ಅದರಲ್ಲೇ ಊಟ ಗೀಟ ಒಟ್ಟು ಸ್ವಲ್ಪ ಎಲ್ಲ ರೀತಿಯಿಂದನೂ ನಮ್ಗೆ ಉಳಿತಾಯ ಡ್ರೋನ್.
ಮತ್ತು ಯಾವ ಹಂತದಲ್ಲಿ ಇದ್ದು ಸ್ಪ್ರೇ ಆದರೆ ತುಂಬ ಒಳ್ಳೆಯದು?
ಭತ್ತಕ್ಕೆಲ್ಲ ನಮ್ಮ ಅಷ್ಟು ಹೈಟ್ ಇದ್ದರೆ ಸಾಕು, ಸ್ಪ್ರೇ ಆಗಿಬಿಡುತ್ತೆ. ಗಾಳಿ ಗೀಳಿ ಎಲ್ಲ ಬಿಟ್ಟರೆ ಸ್ವಲ್ಪ ತೊಂದರೆ, ಸ್ವಲ್ಪ ಸ್ವಲ್ಪ ಡೌನ್ ಮಾಡ್ಕೊಂಡು ಸ್ಪ್ರೇ ಮಾಡಬೇಕಾಗತ್ತೆ. ಮತ್ತು ಇಲ್ಲಾಂದ್ರೆ ನಡೆಯುತ್ತೆ. ಗಾಳಿ ಏನು ಕಟ್ಟಾದರೆ ಮಸ್ತ್ ಸ್ಪ್ರೇ ಚೆನ್ನಾಗಿ ಬೀಳುತ್ತೆ. ಸೊ ಗಾಳಿ ಇದ್ದರೂ ನಾವು ಸ್ವಲ್ಪ ಡೌನಲ್ಲಿ ಇಟ್ಕೊಂಡು ಸ್ಪ್ರೇ ಮಾಡಿದ್ರೆ 100% ವರ್ಕ್ ಆಗುತ್ತೆ. ಅದು ಫುಲ್ ಎಲ್ಲ ಭತ್ತಕ್ಕೆಲ್ಲ ಫುಲ್ ಈ ವಿಂಗ್ಸ್ ಸ್ಪೀಡ್ಗೆ ಭತ್ತ ಎಲ್ಲ ಸ್ವಲ್ಪ ಫುಲ್ ಇದಾಗಿಬಿಡ್ತಾವಲ್ಲ, ಸ್ಪ್ರೇನು ಕರೆಕ್ಟಾಗಿ ಬೀಳುತ್ತೆ. ಫುಲ್ ರಾ ಸ್ಪ್ರೇ ಬೀಳುತ್ತಲ್ಲ. ನಾವೀಗ 150 ಲೀಟ್ರ್ ನೀರಿಗೂ 150 ಲೀಟ್ರ್ ನೀರಿಗೆ ಇಲ್ಲಿ ಏನು ಲಿಕ್ವಿಡ್ ಹಾಕ್ತೀವಲ್ಲ, ಬರೀ ಅದು 10 ಲೀಟ್ರ್ ನೀರು ಹಾಕಿ ಕವರ್ ಮಾಡ್ತೀವಲ್ಲ. ಸೊ ಹಾಗಾಗಿ ಎಫರ್ಟ್ ಸೊ ರಾ ಬೀಳುತ್ತೆ, ಹಾಗಾಗಿ ಚೆನ್ನಾಗಿ ವರ್ಕ್ ಮಾಡುತ್ತೆ.
ಸರ್, ಇವಾಗ ಈ ಡ್ರೋನ್ ಕ್ಯಾರಿ ಮಾಡೋಕ್ಕೆ ಎಷ್ಟು ಜನ ಬೇಕಾಗುತ್ತೆ?
ಒಬ್ಬರು ಆರಾಮಾಗಿ ಮಾಡ್ಬೋದು, ಬಟ್ ಇಬ್ಬರಿದ್ರೆ ಬೆಸ್ಟು. ಬಟ್ ಒಬ್ಬರಾದ್ರೆ ಬ್ಯಾಟ್ರಿ ಗೀಟ್ರೆಲ್ಲ ತೆಗೆದ್ರೆ ಒಬ್ರು ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಒಬ್ಬರೇ ಬೈಕಲ್ಲಿ ಇಟ್ಕೊಂಡು ಬೈಕಲ್ಲೆಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೋದು.
ಫುಲ್ ಚಾರ್ಜ್ ಆಗೋಕ್ಕೆ ಏನು ಟೈಮ್ ಬೇಕಾಗುತ್ತೆ?
ಒಂದು ಬ್ಯಾಟ್ರಿ ಫುಲ್ ಚಾರ್ಜ್ ಆಗಕ್ಕೆ ಒಂದು 40 ಮಿನಿಟ್ಸ್ ಆದರೂ ಬೇಕಾಗುತ್ತೆ, 30 to 40 minutes ಆದರೂ ಬೇಕಾಗುತ್ತೆ. ಇದ್ರ ಜೋಡಿನ 5 ಸೆಟ್ ಬ್ಯಾಟ್ರಿ ಇಟ್ಕೊಂಡಿದ್ವಿ. 5 ಸೆಟ್ ಅಂದ್ರೆ ಒಂದು ಬ್ಯಾಟ್ರಿನ 3ರಿಂದ ನಾವು 4 ಎಕರೆ ಅಂತ ಹೇಳ್ತಾರೆ, ನಾವು ಜಸ್ಟ್ 3 ಎಕರೆನ ಮಾಡ್ತಿದ್ದೀವಿ ಇವಾಗ. ನಾವು ಮಾಡ್ತಿರೋದು ಒಂದು ಬ್ಯಾಟ್ರಿಯಿಂದ 3 ಎಕರೆ ಸ್ಪ್ರೇ ಮಾಡ್ತೀವಿ.
ಈಗ ಬೇರೆ ಡ್ರೋನ್ಗಳೆಲ್ಲ ಆದರೆ ಸ್ಪ್ರೇ 4 ಕಡೆನೂ ಇರುತ್ತೆ, ಇದು ಎರಡೇ ಕಡೆನೇ ತುಂಬ ಹೆವಿ ಪ್ರೆಷರಾಗಿ ಸ್ಪ್ರೇ ಬೀಳೋದ್ರಿಂದ.
ಹಾಂ, ಇದು ಸೆಂಟ್ರಿಫ್ಯೂಗಲ್ ನಾಸಲ್. ಇವೆರಡು ಇವ ಏನಾದರೂ ನಾವು ಲಿಕ್ವಿಡ್ ಲಿಕ್ವಿಡ್ ಆದರೆ ಅದರಲ್ಲಿ ಹಾಕ್ಬೋದು, ಬೇರೆ ನಾಸಲ್. ಇವೆರಡು ಸೆಂಟ್ರಿಫ್ಯೂಗಲ್ ನಾಸಲ್ ಚೆನ್ನಾಗಿ ವರ್ಕ್ ಮಾಡ್ತವೆ, ಫುಲ್ ಕವರ್ ಆಗುತ್ತೆ. ಫುಲ್ ಒಂಥರ ಇಬ್ಬನಿ ಬಿದ್ದಂಗೆ ಬೀಳುತ್ತೆ, ಫುಲ್ ಕವರ್ ಆಗುತ್ತೆ. ಮತ್ತು ನಾವು ಏನಾದರೂ ಪೌಡ್ರ್ ಗಿವ್ಡ್ರ್ ಇವಾಗ ಭತ್ತಕ್ಕೆಲ್ಲ ಪೌಡ್ರ್ ಗಿವ್ಡ್ರ್ ಹಾಕಿ ಸ್ಪ್ರೇ ಮಾಡ್ತಾರಲ್ಲ, ಕಟ್ಕೊಳ್ಳಲ್ಲ ಏನಾದರೂ. ಅವಾಗ ಹಗಲಂಗಲ ಚೇಂಜ್ ಮಾಡೋಕ್ಕಾಗತ್ತೆ, ಕಟ್ಕೊಂಡ್ಬಿಡ್ತಾವೆ ಎಲ್ಲ ಪೌಡ್ರ್ ಗಿವ್ಡ್ರ್ ಆದರೆ. ಹಾಗಾಗಿ ಸ್ವಲ್ಪ ಇದೇ ಬೆಸ್ಟ್, ಇವೆರಡೇ ಕವರ್ ಆಗಿಬಿಡ್ತಾವೆ. ಕಲಿಯೋದಂದ್ರೆ ಚೆನ್ನಾಗಿ ಕಲಿಬೋದು, ಏನು ತೊಂದರೆ ಇಲ್ಲ. ನಾವು ಬಂದ್ವಿ ಒಂದು ವೀಕಲ್ಲಿ ನನಗೆಲ್ಲ ಹೇಳ್ಕೊಟ್ರು. ನಾನೇನೋ ಕಲಿಯೋದು ಭಾಳ ಟಫ್ ಇದೆ, ಹಂಗಿದೆ ಹಿಂಗಿದೆ ಅಂದ್ಕೊಂಡ್ವಿ. ಅದ್ರ ಬಟ್ ಒಂದು ವೀಕಲ್ಲೆಲ್ಲ ನಾವು ಟ್ರೈನ್ ತೊಗೊಂಡು ಎಲ್ಲ ಕಲಿಯೋಕ್ಕೆಲ್ಲ ಚೆನ್ನಾಗಿದೆ. ನಮ್ಮ ಬ್ರದರ್ನು ಕರ್ಕೊಂಬಂದೆ, ಅವರು ಎಲ್ಲ ಕಲಿತ್ರು. ಒಟ್ಟು ನಮಗೆಲ್ಲ ಕಲಿಸ್ಕೊಟ್ರು. ಒಂದು ಸ್ವಲ್ಪ ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಬಂತು, ತೊಗೋಬೋದು. ಯಾಕಂದ್ರೆ ಈಗ ಬಂದು ಎಲ್ಲ ಫಾರ್ಮರ್ಸ್ ತೊಗೋಬೋದು, ಏನು ತೊಂದರೆ ಇಲ್ಲ.
ನಮ್ಮ ಕರ್ನಾಟಕದಲ್ಲೇ ಮೈಸೂರಲ್ಲೇ ರೆಡಿ ಆಗಿರ್ತಕ್ಕಂಥ ಡ್ರೋನ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನಮಗಿದು ಈಗಲ್ ಐಸ್ ಅಂತ ಡ್ರೋನು ಕರ್ನಾಟಕದಲ್ಲಿ ಆದರೂ ನಮ್ಮ ಮೈಸೂರಲ್ಲೇ ನಮಗೂ ಒಂದು ಅದು ಚಲೋ. ಯಾಕಂದ್ರೆ ನಾವು ಎಲ್ಲ ಬೇರೆ ಕಡೆ ಹೋಗಿ ಬೇರೆ ಸ್ಟೇಟಲ್ಲಿ ಹೋಗಿ ತೊಗೊಂಬರೋಕಿನ ನಮ್ಮ ಸ್ಟೇಟಲ್ಲೇ ನಮ್ಮ ಭಾಷೆನೇ ಹೋಗಿ ಪರ್ಚೇಸ್ ಮಾಡಿಕೊಂಡು ಅವ್ರ ಕಡೆ ಫೀಡ್ಬ್ಯಾಕ್ ಚೆನ್ನಾಗಿ ನಮ್ಮ ಇದರಲ್ಲಿ ಹೇಳ್ಕೊಡ್ತಾರಲ್ಲ, ಎಲ್ಲ ಚೆನ್ನಾಗಿದೆ. ಬಟ್ ಹೋಗಿ ತೊಗೊಂಡು ಪರ್ಚೇಸ್ ಮಾಡ್ಕೋಬೋದು. ನಮ್ಮ ಲೋಕಲಲ್ಲ ಏನೋ ಪ್ರಾಬ್ಲಮ್ ಆದರೂ ಅಲ್ಲಿ ಹೋಗಿನ ಇಲ್ಲಿ ಬಂದ್ರೂ ಬೆಟ್ರ್. ಹಾಗಾಗಿ ನಾವು ಒಂದು ಟ್ರಸ್ಟ್ ಇದು ಮಾಡ್ಕೊಂಡು ತೊಗೊಂಡಿದ್ದೀವಿ.
ನನ್ನ ಹೆಸರು ಸುಮೋಗ್ ಅಂತ. ನಾನು ಏರೋನಾಟಿಕಲ್ ಇಂಜಿನಿಯರಿಂಗ್ ಕಂಪ್ಲೀಟ್ ಮಾಡಿ ಡ್ರೋನ್ನ ತುಂಬಾ ರಿಸರ್ಚ್ ಮಾಡಿ ಸ್ಟಾರ್ಟ್ ಮಾಡಿದ್ದೀವಿ ಈ ಕಂಪ್ನಿನ.
ಯಾವ ಜಾಗ ಸರ್ ಇದು?
ಇದು ಮೈಸೂರಲ್ಲಿ ಹೆಬ್ಬಾಳ್ ಇಂಡಸ್ಟ್ರಿಯಲ್ ಏರಿಯಾದಲ್ಲಿರೋದು.
ಇದೇ ನಿಮ್ಮ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟಾ?
ಹಾಂ ಸರ್, ಇದೆ ನಮ್ಮ ಮ್ಯಾನುಫ್ಯಾಕ್ಚರಿಂಗ್.
ಏನೆಲ್ಲ ಮಾಡ್ತೀರಾ ಸರ್ ಇಲ್ಲಿ ನೀವು?
ಸರ್, ನಾವಿಲ್ಲಿ ಏನು ಮಾಡ್ತೀವಿ ಅಂದರೆ ಡ್ರೋನ್ ಎಲೆಕ್ಟ್ರಾನಿಕ್ಸ್ ಮಾಡ್ತೀವಿ, ಆಮೇಲೆ ಡ್ರೋನ್ ಪಾರ್ಟ್ಸ್ನ ಮಾಡ್ತೀವಿ. ಅದಾದಮೇಲೆ ಇಲ್ಲಿ ಅಸೆಂಬ್ಲಿ ಆಗುತ್ತೆ. ಅಸೆಂಬ್ಲಿ ಆದಮೇಲೆ ಇದನ್ನು ಕಂಪ್ಲೀಟ್ ಕ್ಯಾಲಿಬ್ರೇಷನ್ಸ್ ಟೆಸ್ಟಿಂಗ್ಸ್ ಆಗುತ್ತೆ. ಆಮೇಲೆ ಫ್ಲೈಟ್ಗೆ ಹೋಗಿ ತೊಗೊಂಡು ಬಂದಾದ್ಮೇಲೆ ಎಲ್ಲ ಪರ್ಫಾರ್ಮೆನ್ಸ್ ಸರಿಗಿದೆಯಾ ಅವೆಲ್ಲ ಚೆಕಿಂಗ್ ಆಗುತ್ತೆ. ಇಲ್ಲಿ ಇಷ್ಟು ಕೆಲಸಗಳಾಗುತ್ತೆ.
ಈಗ ಇಲ್ಲಿವರೆಗೂ ಎಷ್ಟು ಡ್ರೋನ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಿದ್ದೀರಾ ಮತ್ತು ಯಾವ ಭಾಗದಲ್ಲಿ ರೈತರಿಗೆಲ್ಲ ನೀವು ರೀಚ್ ಆಗಿದ್ದೀರಾ?
ಸರ್, ನಮ್ಮದು ಆಲ್ ಓವರ್ ಕರ್ನಾಟಕದಲ್ಲಿ ನಾವು ಸಪ್ಲೈ ಮಾಡ್ತಾ ಇದ್ದೀವಿ. ವೀಕ್ಲಿ ಒಂದು 8 to 10 drones ಈಸಿಯಾಗಿ ಹೋಗ್ತಾ ಇರುತ್ತೆ. ಎವ್ರಿ ವೀಕ್ ನಮ್ಮದು ಹೋಗ್ತಾ ಇರುತ್ತೆ. ಮೇನ್ಲಿ ನಾರ್ತ್ ಕರ್ನಾಟಕ, ಸೌತ್ ಕರ್ನಾಟಕ ಎಲ್ಲ ಕಡೆನೂ ಹೋಗ್ತಾ ಇದೆ ನಮ್ಮದು.
ಈಗ ಮಾರ್ಕೆಟಲ್ಲಿ ತುಂಬ ಡ್ರೋನ್ಸ್ ಎಲ್ಲ ಇದೆ. ನಿಮ್ಮ ಡ್ರೋನ್ನು ಯಾಕೆ ತೊಗೋಬೇಕು ರೈತರು?
ಸರ್, ಮೇನ್ ಏನು ಅಂದರೆ ನೋಡ್ತಾ ಇದ್ದರೆ ನಾವು ಡ್ರೋನ್ಸ್ ಎಲ್ಲ ಥರನೂ ಅವೈಲೇಬಲ್ ಇರುತ್ತೆ. ಬಟ್ ಏನು ನಾವು ಡ್ರೋನ್ ಯಾವ ಥರ ಮಾಡಿರೋದು ಅಂದರೆ ರೈತರದ್ದು ಫೀಡ್ಬ್ಯಾಕ್ ತೊಗೊಂಡು, ಯೂಸರ್ ಮಾಡ್ತಾ ಇದ್ದಾರಲ್ವ ಅವ್ರ ಫೀಡ್ಬ್ಯಾಕ್ ತೊಗೊಂಡು ಏನು ಮಾಡಿದ್ರೆ ಕೆಲಸಗಳು ಈಸಿ ಆಗುತ್ತೆ. ಆಮೇಲೆ ಅವರು ಡ್ರೋನ್ ಪರ್ಚೇಸ್ ಒಂದೇ ಅಲ್ಲ ಸರ್ ನಮ್ಮ ಹತ್ರ ಮೇನ್ ಏನು ಅಂದರೆ ಅವ್ರದ್ದು ಜರ್ನಿ. ನಾವು ಸಪೋರ್ಟ್ ಹೆಂಗೆ ಮಾಡ್ತೀವಿ ಅಂದರೆ ಡ್ರೋನ್ ಸ್ಟಾರ್ಟಿಂಗ್ ಪರ್ಚೇಸ್ ಮಾಡಿದ್ರೆ ಯಾವ ಥರ ಡ್ರೋನ್ ಪರ್ಚೇಸ್ ಮಾಡಬೇಕು, ಯಾವ ಥರ ಅವ್ರಿಗೆ ಟ್ರೈನಿಂಗ್ ಕೊಡಬೇಕು, ಟ್ರೈನಿಂಗ್ ಆದಮೇಲೆ ಯಾವ ಥರ ಅವ್ರ ಫಾರ್ಮ್ಸ್ನ ಹುಡುಕ್ಬೇಕು, ಆಮೇಲೆ ಮೈನರ್ ರಿಪೇರ್ ಸರ್ವಿಸ್ ಮೇಂಟೆನೆನ್ಸ್ ಎಲ್ಲ ಹೇಗೆ ಮಾಡಬೇಕು. ನಾವು ಕಂಪ್ಲೀಟ್ ಜರ್ನಿ ಸಪೋರ್ಟ್ ಮಾಡ್ತೀವಿ. ನಮ್ಮ ಹತ್ರ ಬರೋದು ಏನಕ್ಕೆ ಅಂದರೆ ಒಂದು ಹೊಸ ಜರ್ನಿ ಸ್ಟಾರ್ಟ್ ಮಾಡಿ ಅವ್ರದ್ದು ಬಿಸ್ನೆಸ್ ಚೆನ್ನಾಗಾಗಲಿ ಅಂತ ನಾವು ಮೇನ್ಲಿ ಆ ರೀಸನ್ಗೆ ನಾವು ಮೈಂಡ್ ಮಾಡ್ತಾ ಇರೋದು. ಇದು ಬಂದುಬಿಟ್ಟು ಪೈಲಟಿಂಗ್ ಡಿಪಾರ್ಟ್ಮೆಂಟದು.
ಹಾಂ,
ಏನಾಗುತ್ತೆ ಅಂದರೆ ಎವ್ರಿ ಡ್ರೋನ್ ನಿಮಗೆ ಕಸ್ಟಮರ್ ಕೊಡೋಕ್ಕಿಂತ ಮುಂಚೆ ಎಲ್ಲ ಪರ್ಫಾರ್ಮೆನ್ಸು ಕರೆಕ್ಟಾಗಿ ಆಗ್ತಾ ಇದೆಯಾ ಇಲ್ವಾ, ಒಂದೊಂದು ಪಾರ್ಟ್ಸೂ ಎಲ್ಲ ಟೆಸ್ಟಿಂಗ್ಸ್ ಎಲ್ಲ ಕ್ಲೀನಾಗಿ ಆಗಿದೆಯಾ ಅಲ್ವಾ ಅದು ನೋಡೋಕೆ. ಇದು ಬಂದ್ಬಿಟ್ಟು ಕ್ವಾಲಿಟಿ ಕಂಟ್ರೋಲು.
ಇದಾ ಸರ್?
ಹಾಂ
ಹಾಂ ಹಾಂ ಹಾಂ, ಇದೆಲ್ಲ ಕ್ವಾಲಿಟಿ ಕಂಟ್ರೋಲ್ ಇದೆಲ್ಲ?
ಹಾಂ.
ಹಾಂ ಹಾಂ, Okay.
So each and every part ನಮ್ಗೆ ಎವ್ರಿ ಪಾರ್ಟ್ ಕ್ವಾಲಿಟಿ ಟೆಸ್ಟಾಗೇ ನಮ್ಮದ್ರಲ್ಲಿ ಹೋಗೋದು.
ಹ್ಞೂ ಹ್ಞೂ
ಆಲ್ಮೋಸ್ಟು ಒಂದು ಡ್ರೋನು ಆಚೆ ಹೋಗ್ಬೇಕು ಅಂದರೆ 60 page quality control document fill ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಒಂದು ಪಾರ್ಟನ್ನು ಫೇಲ್ ಆಗಂಗಿಲ್ಲ.
ಹ್ಞೂ
ಆ ಥರ ಕ್ವಾಲಿಟಿ ಸಿಸ್ಟಮ್ ನಮ್ಮದು ಸೆಟಪ್ ಇದೆ.
ಸೆಟಪ್ ಇದೆ ಇಲ್ಲೆಲ್ಲ.
ಹಾಂ, ಇದು ಬಂದ್ಬಿಟ್ಟು ನಮ್ಮದು ಅಸೆಂಬ್ಲಿ ಲೈನ್.
ಹಾಂ ಹಾಂ.
ಇಲ್ಲೇ ಡ್ರೋನ್ದು ಕಂಪ್ಲೀಟ್ ಅಸೆಂಬ್ಲೀಸ್ ಆಗುತ್ತೆ.
ಹ್ಞೂ
ಕಂಪ್ಲೀಟ್ ಒಂದು ಪಾರ್ಟ್ಸ್ ಇರುತ್ತೆ, ನಾವು ಫಸ್ಟ್ ಡ್ರೋನ್ ಪಾರ್ಟ್ಸ್ ಇರುತ್ತೆ, ಆ ಪಾರ್ಟ್ಸಿಂದ ಇಲ್ಲಿ ಕಂಪ್ಲೀಟಾಗಿ ಅಸೆಂಬ್ಲಿ ಆಗುತ್ತೆ.
ಇಲ್ಲಿ ಏನು ಸರ್ ನಡೀತಾ ಇರೋದು ಇಲ್ಲಿ?
ಇಲ್ಲಿ ಕಂಪ್ಲೀಟ್ ಎಲೆಕ್ಟ್ರಾನಿಕ್ಸ್ದು ಬೋರ್ಡ್ಸ್ದು ಸಾಲ್ಡ್ರಿಂಗ್ ನಡೀತಾ ಇದೆ.
ಹಾಂ ಹಾಂ
ನಮ್ಮದು ಕ್ವಾಲಿಟಿಯಲ್ಲಿ ಮಾತ್ರ ನಾವು ಕಾಂಪ್ರಮೈಸ್ ಮಾಡಲ್ಲ.
ಹಾಂ
ಈಗ ಏನಾಗ್ತಿದೆ ಅಂದರೆ ಸುಮಾರು ಕಡೆ ಈ ಥರ ಲೆಡ್ ಎಲ್ಲ ಸಿಗುತ್ತೆ, ಜಸ್ಟ್ 50 ರೂಪಾಯಿ 100 ರೂಪಾಯಿ ಇರ್ತದೆ ಲೆಡ್.
ಹ್ಞೂ ಹ್ಞೂ
ನಾವು ಹಾಕೋದೆಲ್ಲ ವೆರಿ ಹೈ ಕ್ವಾಲಿಟಿ, 2000 ರೂಪಾಯಿ ಹಾಕೋ ಲೆಡ್. ಸೊ ಏನಾಗ್ತಿದೆ ಅಂದರೆ ಈ ಥರ ಯೂಸ್ ಮಾಡೋದ್ರಲ್ಲಿ ನಮಗೆ ರಿಲಯಬಿಲಿಟಿ, ಸೇಫ್ಟಿ ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಎಲ್ಲ ಡ್ರೋನು ಸ್ಟಾರ್ಟಿಂಗ್ ಒಂದೇ ಥರನೇ ಅನಿಸುತ್ತೆ, ಬಟ್ ನಮಗೆ ರಿಯಲ್ ಡಿಫ್ರೆನ್ಸ್ ಯಾವಾಗ ಗೊತ್ತಾಗೋದು ಅಂದರೆ 1 ವರ್ಷ ಆಯಿತು, 2 ವರ್ಷ ಆಯಿತು, ಆವಾಗಲೂ ಪರ್ಫಾರ್ಮೆನ್ಸ್ ಚೆನ್ನಾಗೇ ಇದೆಯಾ, ಗಾಳಿ ಇದೆ, ಡಸ್ಟ್ ಇದೆ, ಆವಾಗಲೂ ಪರ್ಫಾರ್ಮೆನ್ಸ್ ಚೆನ್ನಾಗಿದೆಯಾ, ಇದು ಡಿಫ್ರೆನ್ಸ್ ಯಾವಾಗ ಬರುತ್ತೆ ಅಂದರೆ ನಾವು ಕ್ವಾಲಿಟಿ ಕಾಂಪ್ರಮೈಸ್ ಮಾಡಿಲ್ಲ ಅಂದರೆ, ಎಲ್ಲ ಒಂದೊಂದು ಪಾರ್ಟಲ್ಲೇನೋ ನಾವು ಕ್ವಾಲಿಟಿ ಮೇಂಟೈನ್ ಮಾಡಿದ್ರೆ ಆಟೋಮೆಟಿಕ್ ಏನಾಗುತ್ತೆ ಅಂದರೆ ನಮ್ಮದು ಲೈಫ್ ಒಂದು ಜಾಸ್ತಿ ಇರುತ್ತೆ.
ಹ್ಞೂ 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 ಹ್ಞೂ
ಡಿಸೈನ್ ಆಗಿರೋ ಪಾರ್ಟ್ಸ್ ಎಲ್ಲ ಇಲ್ಲೇ 3D print ಆಗಿ ಬರುತ್ತೆ ನಮ್ಮದು.
ಹ್ಞೂ
ಏನೇ ಕಲರ್, ಯೆಲ್ಲೋ ಕಲರ್ ಆಗಲಿ ಆರೆಂಜ್ ಕಲರ್ ಏನೇನು ನೋಡ್ತಾ ಇದ್ದೀರಾ ಅದೆಲ್ಲ ಇದೇ ಮಿಷಿನ್ಸಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ.
ಮ್ಯಾನುಫ್ಯಾಕ್ಚರಿಂಗ್ ಬರುತ್ತೆ ಅಂತ.
ಇದು ಬಂದುಬಿಟ್ಟು R&D, ಏನೇ ಆಗಲಿ, ಹೊಸ ರಿಸರ್ಚ್ ಆಗಲಿ, ಪ್ರೊಡಕ್ಷನ್ ಆಪ್ಟಿಮೈಸ್ ಆಗಲಿ, ಹೊಸದು ಕಸ್ಟಮರ್ ಫೀಡ್ಬ್ಯಾಕ್ ತೊಗೊಂಡು ಏನೇನು ಇಂಪ್ರೂವ್ಮೆಂಟ್ಸ್ ಮಾಡಬೇಕು ಅವೆಲ್ಲ ಈ ಜಾಗದಲ್ಲಿ ಆಗುತ್ತೆ.
ಸರ್, ಈಗ ಫೈನಲ್ ಆಗಿ ಡ್ರೋನ್ ಬಗ್ಗೆ ಯಾವ ರೀತಿ ರೆಡಿ ಮಾಡಿದ್ರಿ, ಯಾವ ರೀತಿ ಜರ್ನಿ ಶುರು ಆಯಿತು ಅನ್ನೋದ್ರ ಬಗ್ಗೆ ಸ್ವಲ್ಪ ಹೇಳಿ.
ಸರ್, ಈಗ ಡ್ರೋನ್ ನಾವು ಫಸ್ಟ್ ಏನು ಮಾಡಿದ್ವಿ, ಫಸ್ಟು ನಾವು ಡ್ರೋನ್ ಮಾಡಿಬಿಟ್ಟು ಫಸ್ಟು ಫೀಲ್ಡ್ಗೆ ಹೋಗೋಕೆ ಸ್ಟಾರ್ಟ್ ಮಾಡಿದ್ವಿ. ರಿಸಲ್ಟ್ ನಾವು ಮಾಡಿರೋ ಡ್ರೋನು ರಿಸಲ್ಟ್ ಕೊಡ್ತಾ ಇದೆಯಾ, ಮತ್ತು ಪರ್ಫಾರ್ಮೆನ್ಸ್ ಏನೇನೋ ಬೆಟರ್ ಮಾಡಬೇಕಾ, ಈ ಥರ ನಾವು ಏನು ಮಾಡಿದ್ವಿ ಅಂದರೆ ಫಸ್ಟು ಒಂದು ಡ್ರೋನ್ ಮಾಡಾದ್ಮೇಲೆ ಫಾರ್ಮರ್ಸ್ ಹತ್ರ ಹೋಗಿ ಬೇರೆ ಬೇರೆ ಕ್ರಾಪ್ಸ್ಗೆ ಹೋಗಿದ್ವಿ. ಒಂದೊಂದು ಕ್ರಾಪ್ಗೆ ಒಂದೊಂದು ಥರ ಫೀಚರ್ಸ್ ಬೇಕು, ಒಂದೊಂದು ಕ್ರಾಪ್ಗೆ ಒಂದೊಂದು ಥರ ಪರ್ಫಾರ್ಮೆನ್ಸ್ ಬೇಕು, ಮತ್ತು ಒಂದೊಂದು ರೀಜನಲ್ಲಿ ಬೇರೆ ಬೇರೆ ಥರ ಪರ್ಫಾರ್ಮೆನ್ಸ್. ಈಗ ಸೌತ್ ಕರ್ನಾಟಕದಲ್ಲಿ ಬೇರೆ ಥರ ಬೇಕು, ನಾರ್ತ್ ಕರ್ನಾಟಕದಲ್ಲಿ ಸ್ವಲ್ಪ ಗಾಳಿ ಜಾಸ್ತಿ, ಆಮೇಲೆ ಹೊಲಗಳು ಜಾಸ್ತಿ, ಅಲ್ಲಿಗೆ ಬೇರೆ ಫೀಚರ್ಸ್ ಬೇಕು. ಸೊ ಇವೆಲ್ಲ ಅಂಡರ್ಸ್ಟ್ಯಾಂಡ್ ಮಾಡ್ಕೊಳ್ಳೋಕೆ ನಾವು ಸ್ಟಾರ್ಟ್ ಮಾಡಿಬಿಟ್ಟು ಆ ಊರಿಗೆ ಏನೇನು ಮೇನ್ ಫೀಚರ್ಸ್ ಬೇಕು, ಏನೇನು ಮಾಡಿದ್ರೆ ಪರ್ಫಾರ್ಮೆನ್ಸ್ ಚೆನ್ನಾಗಿ ಏನಿದೆ ಆ ಥರ ನಾವು ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್.
ಹ್ಞೂ ಹ್ಞೂ
ಸೊ that ಏನಾಗುತ್ತೆ, ಎಂಡ್ ಆಫ್ the day ಕಸ್ಟಮರ್ಸ್ಗೆ full easy ಆಗುತ್ತೆ. ಯಾರು ಸ್ಪ್ರೇ ಮಾಡೋಕ್ಕೆ ಹೋಗ್ತಾ ಇದ್ದಾರೆ ಅವ್ರಿಗೆ ಈಸಿ ಆಗಲಿ ಅಂತ ನಾವು ಈ ಥರ ಟೆಸ್ಟಿಂಗ್ ಜರ್ನಿ ಮಾಡ್ತಾಯಿದ್ದೀವಿ ಸರ್.
ಓಕೆ, ಈಗ ಬೇರೆ ಡ್ರೋನಿಗೂ ನಿಮ್ಮದು ವೆಯ್ಟು ಮತ್ತು ಬ್ಯಾಟ್ರಿ ಬ್ಯಾಕಪ್ಪು, ಸರ್ವಿಸ್ದು ಮತ್ತು ಸೆನ್ಸಾರ್ ಎಲ್ಲ ಯಾವ ರೀತಿ ಇದೆ ಸರ್ ಇದು?
ಹ್ಞೂ ಸರ್, ಮೇನ್ ನಾವು ನೋಡಿದ್ರೆ ಸುಮಾರು ಡ್ರೋನ್ಸಲ್ಲಿ ಏನಾಗ್ತಾ ಇದೆ ಅಂದರೆ, ಒಂದು ಕಡೆಯಿಂದ ಇನ್ನೊಂದು ಕಡೆ ಹೋಗ್ಬೇಕಾದ್ರೆ, ಒಂದು ಊರಿಂದ ಇನ್ನೊಂದು ಊರಿಗೆ ಹೋದ್ಮೇಲೆ, ಇಲ್ಲಾಂದ್ರೆ ಒಂದು ಹೊಲದಿಂದ ಇನ್ನೊಂದು ಹೊಲಕ್ಕೆ ಹೋದ್ಮೇಲೆ ಏನಾಗ್ತಾ ಇದೆ ಅಂದರೆ ಕ್ಯಾಲಿಬ್ರೇಷನ್ ಅವಶ್ಯಕತೆ ಕೇಳ್ತಾ ಇದೆ. ನಮ್ಮದಾದರೆ ಈಗ ಮೈಸೂರಲ್ಲಿ ಮಾಡಿಬಿಟ್ಟು ನೆಕ್ಸ್ಟು ನಾರ್ತ್ ಇಂಡಿಯಾದಾಗ ಹೋಗಿ ಟೇಕ್ ಆಫ್ ಮಾಡಿ, ಏನು ಕ್ಯಾಲಿಬ್ರೇಷನ್ಸ್ ಕೇಳಲ್ಲ. ಏನಕ್ಕೆ, ಯಾಕೆ ಅಂದರೆ ನಾವು ಯೂಸ್ ಮಾಡೋ sensors very high quality sensors ಹಾಕಿ ಯೂಸ್ ಮಾಡ್ತೀವಿ. ಅದರಿಂದ ಏನಾಗ್ತದೆ, ಸೇವ್ ಆಗಿರುತ್ತೆ, ಡೇಟಾ ಎಲ್ಲ ತುಂಬಾ ಸೇಫ್ ಆಗಿರುತ್ತೆ, ತುಂಬ ರಿಲಯಬಲ್ ಆಗಿರುತ್ತೆ ಡೇಟಾಸು. ಸೊ ಇದರಿಂದ ಏನಾಗ್ತದೆ ಅಂದರೆ ಎಂಡ್ ಸ್ಪ್ರೇ ಮಾಡೋರಿಗೆ ಕೆಲಸ ಕಮ್ಮಿ ಆಗ್ತದೆ. ಈ ಇಮ್ಯಾಜಿನ್ ಮಾಡಿ, ಈ 15 kg 18 kg ಡ್ರೋನ್ನ ಇಟ್ಕೊಂಡು ಫೀಲ್ಡಲ್ಲಿ ಇಬ್ಬರು ಇಟ್ಕೊಂಡು ಕ್ಯಾಲಿಬ್ರೇಷನ್ಸ್ ಮಾಡಬೇಕು ಅಂದರೆ ಎಷ್ಟು ಟೈಮ್ ಹೋಗ್ತದೆ. ಈ ಥರ ನಾವು ಸೆನ್ಸರ್ಸ್ ಹೈ ಕ್ವಾಲಿಟಿ ಹಾಕುವಾಗಲಿಂದ ಏನಾಗ್ತದೆ, ಈ ಟೈಮ್ ಸೇವ್ ಆಗ್ತದೆ. ಆಮೇಲೆ ಎಸ್ಪೆಷಲಿ ಹೈ ಪವರ್ ಲೈನ್ಸ್ ಏನೇನೋ ಇದೆ, ಇಲ್ಲಾಂದರೆ ಸ್ಮಾಲ್ ಪವರ್ ಲೈನ್ಸ್ ಏನೇನೋ ಇದೆ, ಆ ಥರ ಡ್ರೋನ್ಸ್ ಸ್ವಲ್ಪ ಇಂಟರ್ಫಿರೆನ್ಸ್ ಜಾಸ್ತಿ ಆಗ್ತದೆ. ಇದರಲ್ಲಿ ಏನಾಗ್ತದೆ ಅಂದರೆ ಸ್ವಲ್ಪ ರಿಯಾಕ್ಷನ್ ಕಮ್ಮಿ ಇರ್ತದೆ, ಅದು ಕಂಪೇರ್ ಮಾಡಿದ್ರೆ ಸೇಫ್ಟಿ ಜಾಸ್ತಿ ಇರ್ತದೆ. ಅದಕ್ಕೆ ನಾವು ಡ್ಯುಯಲ್ ಸಿಸ್ಟಮ್ ಹಾಕಿದ್ದೀವಿ GPS.
Sir, ಈಗ ಬೇರೆ ಡ್ರೋನ್ಗೂ ನಿಮಗೂ ಸ್ವಲ್ಪ ಇದು ಡಿಫ್ರೆನ್ಸ್ ಆಗಿದೆ, ಏನಿದು, ಯಾವ ರೀತಿ ಮಾಡಿದ್ದೀರಾ ಸರ್ ಇದು?
ಹಾಂ ಸರ್, ಏನಂದರೆ ಮೇನ್ಲಿ ಇದು ಬಂದುಬಿಟ್ಟು ನಮಗೆ ತುಂಬ ಫಾರ್ಮರ್ಸ್ ಯೂಸ್ ಮಾಡಾದ್ಮೇಲೆ ಏನು ಗೊತ್ತಾಗ್ತದೆ ಅಂದರೆ, ಒಂದೊಂದು ಕೆಮಿಕಲ್ ಪೌಡರ್ಸ್ ಇರ್ತದೆ. ನೀರು ಪೌಡ್ರ್ ಕೆಮಿಕಲ್ ಮಿಕ್ಸ್ ಮಾಡಾದ್ಮೇಲೆ ಏನಾಗ್ತದೆ ಅಂದರೆ ಈ ಥರ ನಾಸಲ್ಸ್ ಇರೋದೆಲ್ಲ ಕ್ಲಾಗ್ ಆಗ್ತದೆ.
ಹ್ಞೂ ಹ್ಞೂ
ಈ ಥರ ಇದೆಲ್ಲ ಕ್ಲಾಗ್ ಆಗಿಬಿಟ್ಟು ಫೀಲ್ಡಲ್ಲಿ ಏನಾಗುತ್ತೆ, ಆವಾಗ ಅವಾಗ ಇಳಿಸ್ಬೇಕಾಗ್ತದೆ. ಇದೆಲ್ಲ ಲಿಕ್ವಿಡ್ ಅದಕ್ಕೆ ತುಂಬಾ ಚೆನ್ನಾಗಿರುತ್ತೆ, ಲಿಕ್ವಿಡ್ ಸ್ಪ್ರೇಯಿಂಗ್ದಕ್ಕೆಲ್ಲ ಇದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಈಗ ಪೌಡ್ರು ಮತ್ತು ನೀರು ಮಿಕ್ಸ್ ಆಗಬೇಕಾದ್ರೆ ಇದು ಕ್ಲಾಗ್ ಆಗಿಬಿಡ್ತದೆ. ಅದಕ್ಕೋಸ್ಕರ ನಾವೇನು ಮಾಡಿದ್ವಿ, ಈ ಸಪೋರ್ಟ್ ಕೊಡ್ತಾಯಿದ್ದೀವಿ. ಇದರಿಂದ ಏನಾಗ್ತದೆ ಅಂದರೆ ಎಷ್ಟೇ ಪೌಡ್ರ್ ಆಗಲಿ ಏನೇ ಆಗಿರಲಿ ಕ್ಲೀನಾಗಿ ಸ್ಪ್ರೇ ಆಗ್ತದೆ.
ಹ್ಞೂ ಹ್ಞೂ ಓಕೆ, ಇದು
ಸ್ಪ್ರೇಯಿಂಗು ಅಷ್ಟೇ ತುಂಬ ಯೂನಿಫಾರ್ಮ್ ಆಗಿ ಕ್ಲೀನಾಗಿ ಡಿಸ್ಟ್ರಿಬ್ಯೂಟ್ ಆಗ್ತಿದೆ. ಸೊ ಸ್ಪ್ರೇ ಮಾಡೋರ್ಗಂತೂ ತುಂಬಾ ಅನುಕೂಲ ಆಗ್ತಾಯಿದೆ. ಹೋಗಿ ತಿರ್ಗಾ ನಿಲ್ಲಿಸಿ ಕ್ಲೀನ್ ಮಾಡೋದು ಅವೆಲ್ಲ ಅಭ್ಯಂತರ ಇರೋಲ್ಲ, ಈಗ ಆರಾಮಾಗಿ ಆಗುತ್ತೆ. ಒಂದೊಂದಕ್ಕೆ ಜೆಲ್ ಹಾಕಿರ್ತಾರೆ, ಲಿಕ್ವಿಡಲ್ಲಿ ಜೆಲ್ ಹಾಕಿರ್ತಾರೆ, ಆವಾಗಲೂ ಅಷ್ಟೇ ಇದೇನೂ ಆಗಲ್ಲ. ತುಂಬ ನಿಮಗೆ ಸೇಫಾಗಿ ಕ್ಲೀನಾಗಿ ಸ್ಪ್ರೇ ಮಾಡ್ಬೋದು.
ಓಕೆ, ಈಗ ನಿಮ್ಮ ಸರ್ ಬ್ಯಾಟ್ರಿ ಎಷ್ಟು ಅವರ್ ಬ್ಯಾಕಪ್ ಬರುತ್ತೆ ಮತ್ತು ಎಷ್ಟು ಕೆಜಿದಿದೆ ಬ್ಯಾಟ್ರಿ?
ಸರ್, ನಮ್ಮದು ಬ್ಯಾಟ್ರೀಸು ನಿಮಗೆ ಆಲ್ಮೋಸ್ಟ್ ಒಂದು ಬ್ಯಾಟ್ರಿಯಿಂದ 2ರಿಂದ 3 ಎಕರೆ ಈಸಿಯಾಗಿ ಬರುತ್ತೆ. ಒಂದು ಬ್ಯಾಟ್ರಿಯಿಂದ ಆಲ್ಮೋಸ್ಟು 1 ಅವರಲ್ಲಿ ಚಾರ್ಜಿಂಗ್ ಆಗಿಬಿಡುತ್ತೆ. ದಿವಸಕ್ಕೆ 4ರಿಂದ 5 ಬ್ಯಾಟ್ರಿ ಒಂದು ಜನ್ರೇಟರ್ ಇಟ್ಕೊಂಡ್ರೆ ಸರ್, 20ರಿಂದ 30 ಎಕರೆ ಸೌತ್ ಕರ್ನಾಟಕ, ನಾರ್ತ್ ಕರ್ನಾಟಕದಲ್ಲಿ 30ರಿಂದ 60 ಎಕರೆ ಮಾಡಿಬಿಡ್ಬೋದು. ಏನಕ್ಕೆ ಆ ಡಿಫ್ರೆನ್ಸು? ಲ್ಯಾಂಡಲ್ಲಿ ಒಂದೇ ಕಡೆ ಇರುತ್ತೆ, ಸಮೀಪದಲ್ಲೇ ಇರ್ತದೆ. 20 ಎಕರೆ 40 ಎಕರೆ ಒಂದೇ ಕಡೆ ಇರ್ತದೆ ನಾರ್ತಲ್ಲಿ. ಸೌತಲ್ಲಿ 5 ಎಕರೆ 5-5 ಎಕರೆ. ಅದಕ್ಕೆ ದಿವಸಕ್ಕೆ 20ರಿಂದ 30 ಎಕರೆ ಸೌತಲ್ಲಿ, ನಾರ್ತಲ್ಲಿ 30ರಿಂದ 60ವರೆಗೂ ಒಂದು ದಿವಸದಲ್ಲಿ ಹೊಡಿಬೋದು. ಇದು ಹೊಡಿಬೇಕು ಹೆಂಗೆ ಅಂದರೆ ಜನ್ರೇಟರ್ ಇರಬೇಕು, ಎಕ್ಸ್ಟ್ರಾ ಬ್ಯಾಟ್ರಿ ಸೆಟ್ ಇರಬೇಕು, ಒಂದು 2 ಪೈಲಟ್ಸ್ ಇದೆ ಅಂದರೆ ಅವ್ರಿಗೂ ರೆಸ್ಟ್ ಇರುತ್ತೆ. ರೊಟೇಷನ್ ಮಾಡಿಕೊಂಡು ಈ ಥರ ಆಲ್ರೆಡಿ ಮಾಡ್ತಾಯಿದ್ದಾರೆ.
ಓಕೆ, ಈಗ ಇದು ಆಪ್ರೇಟಿಂಗ್ ಎಲ್ಲ ಯಾವ ರೀತಿ ಸರ್? ಫಾರ್ಮರೇ ಟ್ರೈನಿಂಗ್ ಕೊಟ್ಟಿದ ತಕ್ಷಣ ಅವರೇ ಫ್ಲೈ ಮಾಡ್ಬೋದಾ?
ಹಾಂ ಸರ್, ಇದು ತುಂಬ ಸಿಂಪಲ್ ಆಗಿರುತ್ತೆ ಟ್ರೈನಿಂಗು.
ಈಸಿಯಾಗಿದೆಯಾ?
ಜಸ್ಟ್ 2 to 3 ಡೇಸಲ್ಲಿ ಆಲ್ರೆಡಿ ಆ್ಯಂಟ್ಸ್ ಬಂದುಬಿಡುತ್ತೆ, ಸ್ಟಾರ್ಟ್ ಮಾಡ್ತಾರೆ ಟೇಕ್ ಆಫ್ ಮಾಡಿ. ಒಬ್ಬೊಬ್ಬರೆಲ್ಲ ಒಂದು ದಿವಸ 2 ದಿವಸದ ಒಳಗಡೆ ಕಲ್ತ್ಬಿಡ್ತಾರೆ, ಒಬ್ಬೊಬ್ರು 3-4 ಡೇಸ್ ಮ್ಯಾಕ್ಸಿಮಮ್ಮು ಕಲ್ತ್ಬಿಡ್ತಾರೆ. ತುಂಬ ಸೇಫಾಗಿರುತ್ತೆ. ಈಗ ಡ್ರೋನ್ ರಿಮೋಟ್ ಸೈಡಲ್ಲಿ ಇಟ್ಟರೂ ಅಷ್ಟೇ ಸೇಫಾಗಿರ್ತದೆ. ಈಗ ಬ್ಯಾಟ್ರಿ ಖಾಲಿ ಆಗೋಯ್ತು, ಟೆನ್ಷನ್ ಇಲ್ಲ, ಅದೇ ಬಂದು ಲ್ಯಾಂಡ್ ಆಗ್ತಿದೆ, ಸಿಗ್ನಲ್ ಕೊಡುತ್ತೆ ಬ್ಯಾಟ್ರಿ ಕಮ್ಮಿ ಆಗಿದೆ. ಈಗ ಲಿಕ್ವಿಡ್ ಖಾಲಿ ಆಗೋಯ್ತು, ಲಿಕ್ವಿಡ್ ಖಾಲಿ ಆಯಿತು ಅಂದರೆ ಏನಾಗುತ್ತೆ, ಅಲ್ಲೇ ನಿಲ್ತದೆ, ಹೇಳುತ್ತೆ ಲಿಕ್ವಿಡ್ ಖಾಲಿಯಾಗಿದೆ ಆ ಜಾಗದಲ್ಲಿ. ಆಮೇಲೆ ರಿಮೋಟ್ ಓಡಿಸ್ಬೇಕಾದ್ರೆ ಬಿದ್ದೋಯ್ತು, ಆವಾಗ ಏನಾಗ್ತದೆ, ಕನೆಕ್ಷನ್ ಹೋದ್ಮೇಲೆ ಆಟೋಮೆಟಿಕ್ ಬಂದು ಲ್ಯಾಂಡ್ ಆಗ್ತಿದೆ. ಈ ಥರ ಎಲ್ಲ ಸೇಫ್ಟಿ ಫೀಚರ್ಸ್ ಇರುತ್ತೆ. ಸೊ ಏನಾಗ್ತಿದೆ ಅಂದರೆ ಡ್ರೋನ್ ತುಂಬ ಸೇಫಾಗಿ ಇರುತ್ತೆ ಯಾವಾಗಲೂ. ರೈತರಿಗೆ ಏನು ರಿಸಲ್ಟ್ ಏನು ಮೇಜರ್ ಸಿಗ್ತಾ ಇದೆ ಅಂದರೆ ಅವ್ರಿಗೆ ಮೇನ್ಲಿ ಎಣ್ಣೆ, ಈ ಇನ್ಸೆಕ್ಟಿಸೈಡ್ಸು ಪೆಸ್ಟಿಸೈಡ್ಸ್ ಎಲ್ಲ ಮೇಲೆ ಹೊಡೆಯೋಕ್ಕಾಗಲ್ಲ. ಈಗ 5 ಅಡಿ 8 ಅಡಿ ಕ್ರಾಪ್ಗೆಲ್ಲ ಹಿಂಗೆ ಹೊಡೆಯೋಕ್ಕಾಗಲ್ಲ ಯಾರೂ, ಯಾಕಂದರೆ ಫೇಸ್ಗೆ ಆಟೋಮೆಟಿಕ್ ಬಂದುಬಿಡುತ್ತೆ. ಈಗ ಡ್ರೋನಿಂದ ಮಾಡಾದ್ಮೇಲೆ ಏನಾಗ್ತಾಯಿದೆ, ಎಲ್ಲ ಕ್ಲೀನಾಗಿ ಆಗ್ತಾಯಿದೆ. ಇದರಿಂದ ಏನಾಗ್ತಾಯಿದೆ, 30% ಈಲ್ಡ್ ಜಾಸ್ತಿ ಆಗ್ತಾಯಿದೆ ಫಾರ್ಮರ್ಸ್ಗೆ. ಸುಮಾರು ಕ್ರಾಪ್ಸ್ಗೆ ಬೇರೆ ಬೇರೆ ಪ್ರಾಬ್ಲಮ್ಸ್ ಆಗ್ತಾಯಿದೆ, ಒಂದೊಂದು ಪ್ರಾಬ್ಲಮ್ಗೆ ಈ ಥರ ರಿಸಾಲ್ವ್ ಆಗಿ ಫಾರ್ಮರ್ಸ್ಗೆ ಈಲ್ಡ್ ಚೆನ್ನಾಗಿ ಆಗ್ತಾಯಿದೆ. ಅದಕ್ಕೋಸ್ಕರ ಏನಾಗ್ತಾಯಿದೆ, ಡ್ರೋನ್ ಬೇಡಿಕೆ ಜಾಸ್ತಿ ಆಗ್ತಾಯಿದೆ. ಈಗ ಡ್ರೋನ್ ಬೇಡಿಕೆ ಜಾಸ್ತಿ ಆದಮೇಲೆ ಡ್ರೋನ್ ಸ್ಪ್ರೇಯಿಂಗ್ ಅವ್ರಿಗೂ ಒಳ್ಳೆ ರೆವಿನ್ಯೂ ಸ್ಟಾರ್ಟ್ ಆಗ್ತಾಯಿದೆ. ದಿವಸಕ್ಕೆ ಎಷ್ಟು ಅರ್ನ್ ಮಾಡ್ತಾ ಇದ್ದಾರೆ ಅಂದರೆ ಒಬ್ಬೊಬ್ಬರು ಮಿನಿಮಮ್ 8,000ದಿಂದ 17, 15 ಸಾವಿರ, 17ರಿಂದ 18,000 ದುಡಿಬೋದು. ಹೇಗೆ ಒಂದು ಎಕರೆಗೆ ಆಲ್ಮೋಸ್ಟು ಮಿನಿಮಮ್ ಅಂದರು 400, ಒಂದೊಂದು ಕಡೆ 700, 800, 1200ವರೆಗೂ ಹೋಗ್ತಾ ಇದೆ ಒಂದೊಂದು ಎಕರೆಗೆ. ದಿವಸಕ್ಕೆ ಮಿನಿಮಮ್ 20 ಎಕರೆಯಿಂದ 40 ಎಕರೆ ಆದರೆ ಈಸಿಯಾಗಿ 8,000ದಿಂದ 18,000 ದಿವಸಕ್ಕೆ ದುಡಿಬೋದು. ಮತ್ತು ಇವೆಲ್ಲ ಅನುಕೂಲ ಆಗಲಿ ಅಂದ್ಬಿಟ್ಟು ಗೌರ್ಮೆಂಟ್ ಏನು ಮಾಡ್ತಾ ಇದ್ದಾರೆ ಅಂದರೆ ಲೋನ್ ಸಪೋರ್ಟ್ ಕೊಡ್ತಾ ಇದ್ದಾರೆ. ಈ ಲೋನಲ್ಲಿನೂ ಏನು ಅಂದರೆ ಇಂಟ್ರೆಸ್ಟ್ ಸ್ವಲ್ಪ ಸಬ್ಸಿಡಿ ಮಾಡ್ತಾ ಇದ್ದಾರೆ ಇಂಟ್ರೆಸ್ಟಲ್ಲಿ. ಸೊ that 9% ಇರೋ ಇಂಟ್ರೆಸ್ಟ್ ಬರೀ 6%ಗೆ ಸಿಗೋ ಥರ ಮಾಡ್ತಾ ಇದ್ದಾರೆ. ಈಗ ಇನ್ವೆಸ್ಟ್ಮೆಂಟ್ ಕಷ್ಟ ಆಗಬಾರ್ದು ಅಂದ್ಬಿಟ್ಟು ಜಸ್ಟ್ 1 ಲಕ್ಷ 1.5 ಲಕ್ಷ ಒಳಗಡೆ ಡೌನ್ ಪೇಮೆಂಟಲ್ಲಿ ಡ್ರೋನ್ನ ಪರ್ಚೇಸ್ ಮಾಡಿ, ಆಮೇಲೆ ಮಂತ್ಲಿ ಜಸ್ಟ್ 15,000 EMIಯಲ್ಲಿ ಈ ಇದು ಪರ್ಚೇಸ್ ಮಾಡ್ತಾ ಇದ್ದಾರೆ. ಸೊ ಇವಾಗ ಏನಾಗ್ತಾ ಇದೆ ಅಂದರೆ ಜಸ್ಟ್ 2-3 ದಿವಸ ದುಡ್ದಿರೋ ದುಡ್ಡಲ್ಲಿ EMI ಕಟ್ಬಿಡ್ಬೋದು. ಓಕೆ, ಇನ್ನೊಂದು ಕ್ವಶನ್ ಕೇಳ್ತಾರೆ, ನಮಗೆ ಸೀಸನ್ ಇರ್ತದೆ, ಆಮೇಲೆ ಏನು ಮಾಡೋದು ಡ್ರೋನು? ನಾವು ಡ್ರೋನ್ ಏನಾಗ್ತದೆ ಅಂದರೆ ಇಡೀ ಕರ್ನಾಟಕದಲ್ಲಿ ಒಂದೂರಲ್ಲಿ ಸೀಸನ್ ಒಂದು ತಿಂಗಳಲ್ಲಿರುತ್ತೆ, ಇನ್ನೊಂದು ಊರಲ್ಲಿ ಇನ್ನೊಂದು ಸೀಸನ್ ಇರುತ್ತೆ. ನಾವು ಅದು ಕ್ಲೀನಾಗಿ ನೋಡಿಕೊಂಡು ಇಡೀ ವರ್ಷಕ್ಕೆ ಮಿನಿಮಮ್ 8ರಿಂದ 10 ತಿಂಗಳವರೆಗೂ ಈಸಿಯಾಗಿ ಸ್ಪ್ರೇ ಮಾಡ್ಬೋದು ಕಂಪ್ಲೀಟ್ ಇಯರಲ್ಲಿ. ಸೊ ನಮಗೆ ಕ್ಲೀನಾಗಿ ಮಾಡ್ತಾಯಿದ್ರೆ 5-6 ತಿಂಗಳು, ಒಬ್ಬೊಬ್ಬರು 8 ತಿಂಗಳೊಳಗಡೆ ಮುಗಿಸೇ ಬಿಡ್ತಾರೆ ಇದು EMI payments ಎಲ್ಲ. ಸೊ ಬೇರೆ ಎಕ್ವಿಪ್ಮೆಂಟ್ಸ್ ಆಗಲಿ, ಟ್ರ್ಯಾಕ್ಟರ್ ಆಗಲಿ, ಹಾರ್ವೆಸ್ಟರ್ ಆಗಲಿ, ಅವೆಲ್ಲ ಏನಾಗ್ತಿದೆ, ಒಂದೇ ಸತಿ ಕಟಾವು, ಒಂದೇ ಸತಿ ಯೂಸ್ ಆಗ್ತಿದೆ. ಇದಾದರೆ ಡ್ರೋನ್ ಸ್ಪ್ರೇಯಿಂಗ್ ಆದರೆ ಏನಾಗ್ತಿದೆ, ಒಂದೇ ಹೊಲಕ್ಕೆ 4-5 ಸತಿ ಸ್ಪ್ರೇ, ಮೆಣಸಿಗೆಲ್ಲ 7-8 ಸತಿ ಸ್ಪ್ರೇ. ಸೊ ಏನಾಗ್ತಿದೆ, ಯೂಸೇಜ್ ನೆಸೆಸಿಟಿ ಜಾಸ್ತಿ ಇದೆ. ಸೊ ಅದಕ್ಕೋಸ್ಕರ ಡಿಮ್ಯಾಂಡ್ ಜಾಸ್ತಿ ಇದೆ, ಅದಕ್ಕೋಸ್ಕರ ಅರ್ನಿಂಗ್ ಜಾಸ್ತಿ ಮಾಡ್ಬೋದು. ನಿಮ್ಮ ಹತ್ರ ಏನೂ ಇಲ್ಲದೆ ಲೈಕ್ ಪ್ರಾಪರ್ಟೀಸ್ ಜಾಸ್ತಿ ಏನಿಲ್ಲ, ನಮಗೆ ಇನ್ವೆಸ್ಟ್ಮೆಂಟ್ ಜಾಸ್ತಿ ಇರಲ್ಲ, ಅದರಿಂದನೇ ಬೆಳಿಬೇಕು, ಒಂದು ಗ್ರೋ ಮಾಡಬೇಕು ಅಂದರೆ ಫಾರ್ಮರ್ಸ್ಗೆ ತುಂಬ ಹೆಲ್ಪ್ ಆಗ್ತಾಯಿದೆ ಡ್ರೋನಿಂದ. ಮತ್ತು ಡ್ರೋನ್ ಪರ್ಚೇಸ್ ಮಾಡಿ ರೆಂಟಲ್ ಬಿಸ್ನೆಸ್ ಮಾಡೋರಿಗೆ ತುಂಬ ಇನ್ಕಮ್ ಬರ್ತಾಯಿದೆ. ಒಬ್ಬೊಬ್ಬರು 6 ತಿಂಗಳಲ್ಲಿ ಎರಡನೇ ಡ್ರೋನ್ ಸ್ಟಾರ್ಟ್ ಮಾಡ್ತಾರೆ, ಇನ್ನೊಂದು 6 ತಿಂಗಳಿಗೆ ಮೂರನೇ ಡ್ರೋನ್ ಸ್ಟಾರ್ಟ್ ಮಾಡ್ತಾರೆ. ಸೊ ಈ ಥರದ್ದು ತುಂಬ ಗ್ರೋತ್ ನೋಡ್ತಾ ಇದ್ದೀವಿ. ಈ ಥರ ಗ್ರೋತ್ ತುಂಬ ಚೆನ್ನಾಗಿದೆ.
ಓಕೆ, ಟ್ರೈನಿಂಗ್ ಎಲ್ಲ ಯಾವ ರೀತಿ ಕೊಡ್ತೀರಾ ನೀವು?
ಸರ್, ಟ್ರೈನಿಂಗ್ ನಾವು ಯಾವ ಥರ ಕೊಡ್ತೀವಿ ಅಂದರೆ ಫಸ್ಟ್ ನಾವು ಸಿಮ್ಯುಲೇಟರ್ ಟ್ರೈನಿಂಗ್ ಕೊಡ್ತೀವಿ. ಹಂಗಂದರೆ ಕಂಪ್ಯೂಟ್ರ್ ಮುಂದೆ ರಿಮೋಟು ಕನೆಕ್ಟ್ ಮಾಡಿ ಸಿಮ್ಯುಲೇಟರ್ ಟ್ರೈನಿಂಗ್ ಕೊಡ್ತೀವಿ. ಆಮೇಲೆ ಹೇಗೆ ಸೇಫ್ಟಿ ಪ್ರೋಟೋಕಾಲ್ಸ್ ಕೊಡ್ತೀವಿ, ಮೇಂಟೆನೆನ್ಸ್ ಟ್ರೈನಿಂಗ್ ಕೊಡ್ತೀವಿ, ಆಮೇಲೆ ಡ್ರೋನ್ ಫ್ಲೈಯಿಂಗ್ ಟ್ರೈನಿಂಗ್ ಕೊಡ್ತೀವಿ. ಆಮೇಲೆ ಯಾವ ಥರ ಫಾರ್ಮ್ನ ಹುಡುಕಬೇಕು, ಎಲ್ಲಿ ಹೋದರೆ ಸಿಗುತ್ತೆ, ಈ ಥರ ಕಂಪ್ಲೀಟ್ ಟ್ರೈನಿಂಗ್ ನಾವು ಕೊಡ್ತೀವಿ.
ಈಗ ಇನ್ ಕೇಸ್ ಏನೋ ಸಮಸ್ಯೆ ಆಯಿತು ಡ್ರೋನು ಫ್ಲೈಯಿಂಗಲ್ಲಿ ಅಥವಾ ಇನ್ನೊಂದು ಮತ್ತೊಂದು ಆದಾಗ ಎಕ್ಸ್ಟ್ರಾ ಸ್ಪೇರ್ ಪಾರ್ಟ್ಸ್ ಏನು ಕೊಡ್ತೀರಾ ಮತ್ತು ಸರ್ವಿಸ್ ಯಾವ ರೀತಿ ಇರುತ್ತೆ ನಿಮ್ಮದು?
ಹಾಂ ಸರ್, ನಾವು ಸ್ಪೇರ್ ಪಾರ್ಟ್ಸ್ ಆಗಲಿ ಯೂಶಲಿ ಏನಂದರೆ ಈ ಪ್ರೊಪೆಲ್ಲರ್ಸು ಈ ಥರ ಓಡಿಸ್ಬೇಕಾದ್ರೆ ಸಣ್ಣ ಸಣ್ಣ ಕ್ರ್ಯಾಕ್ಸ್ ಆಗ್ತವೆ, ಏನೋ ಟಚ್ ಆಗಿರ್ಬೋದು, ಸ್ಮಾಲ್ ಸ್ಮಾಲ್ ಲೀವ್ಸ್ಗೆ ಈ ಥರ ಆಗಿರ್ಬೋದು, ಇದು ಮೇನ್ ಹೋಗ್ತಾ ಇರ್ತದೆ. ಅದ್ರದ್ದು ಎಕ್ಸ್ಟ್ರಾ ಪಾರ್ಟ್ಸ್ ಕೊಟ್ಟಿರ್ತೀವಿ, ಸೊ that ಅಲ್ಲೇ ಆನ್ ಫೀಲ್ಡಲ್ಲಿ ರಿಪ್ಲೇಸ್ ಆಗೋ ಥರ ಈ ಥರ ನಾವು ಟ್ರೈನಿಂಗ್ ಎಲ್ಲ ಇರುತ್ತೆ ಸರ್. ಈ ಥರ ಸರ್ವಿಸ್ ರಿಪೇರ್ ಸಪೋರ್ಟ್ ಇರುತ್ತೆ. ಮತ್ತು ಬೇಸಿಕ್ ಮೇಂಟೆನೆನ್ಸ್ ನಾವು ಸಪೋರ್ಟ್ ತೋರಿಸ್ಕೊಡ್ತಾ ಇರ್ತೀವಿ. ಮೇಂಟೆನೆನ್ಸ್ ಹೇಗೆ ಮಾಡಬೇಕು, ಏನೇನು ಪಾರ್ಟ್ಸ್ ಮೇಂಟೈನ್ ಮಾಡಬೇಕು, ಏನೇನು ಚೆಕ್ ಮಾಡಬೇಕು, ಆಮೇಲೆ ವೇರ್ ಆ್ಯಂಡ್ ಟೇರ್ ಯಾವ್ದಾಗ್ತಾಯಿದೆ, ಕ್ಲೀನಾಗಿ ಏನು ನೋಡ್ಕೊಳ್ಬೇಕು, ಆಮೇಲೆ ವೆರಿ ಬೇಸಿಕ್ ರಿಪೇರ್ ಎಲ್ಲ ಹೇಗೆ ಮಾಡೋದು ಅದನ್ನು ಟ್ರೈನಿಂಗ್ ಕೊಟ್ಟಿರ್ತೀವಿ. ಸೊ that ನಮ್ಮದು ನೆಸೆಸಿಟಿ ಕಮ್ಮಿ ಇರ್ತದೆ, ಸೊ that ನಿಮಗೆ ಕೆಲಸ ಸ್ಪೀಡ್ ಆಗ್ತದೆ. ಬೇಕು ಸಪೋರ್ಟ್ ಇದೆ, ನಮ್ಮ ಟೀಮ್ ಆಲ್ವೇಸ್ ಡೆಡಿಕೇಟೆಡ್ ಟೀಮ್ ಇದ್ದಾರೆ ಸಪೋರ್ಟ್ ಮಾಡೋಕ್ಕೆ. IVR system ಇದೆ, ಕಾಲ್ ಮಾಡ್ತಾರೆ, ಯಾರೋ ಒಬ್ಬರು ಸರ್ವಿಸ್ ಟೆಕ್ನಿಷಿಯನ್ ನಿಮಗೆ ಸಪೋರ್ಟ್ ಮಾಡ್ತಾರೆ ಯಾವಾಗ ಏನು ಮಾಡಬೇಕು ಅಂದರೆ. ಇನ್ ಕೇಸ್ ನಮ್ಮ ನೆಸೆಸಿಟಿ ಇದ್ದರೆ ನಾವು ಪಾರ್ಟ್ಸ್ ಕಳಿಸ್ಕೊಡ್ತೀವಿ, ಇಲ್ಲಾಂದರೆ ನಮ್ಮ ಟೀಮೇ ಬಂದಲ್ಲಿ ಸರ್ವಿಸ್ ಸಪೋರ್ಟು ಮಾಡಿಕೊಡ್ತಾರೆ. ಆಲ್ ಓವರ್ ಕರ್ನಾಟಕದಲ್ಲಿ ನಮ್ಮ ಎವ್ರಿ 100 ಕಿಲೋಮೀಟರ್ಸಲ್ಲಿ ನಮ್ಮ ಸರ್ವಿಸ್ ಟೆಕ್ನಿಷಿಯನ್ಸ್ ಇರ್ತಾರೆ, ಅವ್ರು ಬಂದು ನಿಮಗೆ ಸಪೋರ್ಟು ಮಾಡ್ತಾರೆ.
ಓಕೆ, ಈಗ ಸರ್ಕಾರದಿಂದ ಏನಾದರೂ ನೀವು ಸಬ್ಸಿಡಿಗೆ ಏನಾದ್ರು ಮರ್ಜ್ ಆಗಿದ್ದೀರಾ? ಸಬ್ಸಿಡಿ ಏನಾದ್ರು ಸಿಗುತ್ತಾ ನಿಮ್ಮಲ್ಲಿ?
ಸರ್, ಅಟ್ ಪ್ರೆಸೆಂಟ್ ಏನು ಮಾಡಿದ್ದಾರೆ ಅಂದರೆ ಸೆಂಟ್ರಲ್ ಗೌರ್ಮೆಂಟಿಂದ ಈಸಿ ಆಗಲಿ, ಡ್ರೋನ್ನ ಪರ್ಚೇಸ್ ಮಾಡೋಕ್ಕೆ ಈಸಿ ಆಗಲಿ, ಒಂದು ಇನ್ಕಮ್ ಜನ್ರೇಟ್ ಆಗಲಿ, ಅವರೇ ಸೆಲ್ಫ್ ಎಂಟರ್ಪ್ರಿನರ್ ಆಗಲಿ, ಅವರೇ ಅಗ್ರಿ ಬಿಸ್ನೆಸ್ ಎಂಟರ್ಪ್ರಿನರ್ಸ್ ಆಗಲಿ ಅಂದ್ಬಿಟ್ಟು ಏನು ಮಾಡಿದ್ದಾರೆ ಅಂದರೆ ಲೋನ್ ಫೆಸಿಲಿಟಿ ಮಾಡ್ತಾ ಇದ್ದಾರೆ. ಆ ಲೋನ್ ಫೆಸಿಲಿಟಿಯಲ್ಲಿ ಹೇಗಿದೆ ಅಂದರೆ ವಿತೌಟ್ ಎನಿ ಕೊಲ್ಯಾಟ್ರಲ್, ಏನು ಕೊಲ್ಯಾಟ್ರಲ್ ಇಲ್ಲದೆ ಒಂದು ಡ್ರೋನ್ ಪರ್ಚೇಸ್ ಮಾಡ್ಬೋದು with just minimum of 10 to 20% down payment ಇರುತ್ತೆ. ಹಂಗಂದ್ರೆ 1ರಿಂದ 1.5 ಲಕ್ಷ ಡೌನ್ ಪೇಮೆಂಟ್ ಇರ್ತದೆ. ಇಂಟ್ರೆಸ್ಟು ಅಷ್ಟೇ ಜಾಸ್ತಿ ಆಗಬಾರ್ದು ಅಂದ್ಬಿಟ್ಟು ಜಸ್ಟ್ 6% ಇಂಟ್ರೆಸ್ಟಲ್ಲಿ ಸಿಗೋ ಥರ ಮಾಡಿದ್ದಾರೆ ಗೌರ್ಮೆಂಟಿಂದ ಸಪೋರ್ಟ್.
ಈಗ ಒಂದು ಡ್ರೋನ್ ನಾವು ಬುಕ್ ಮಾಡಿ ತೊಗೊಂಡಿದ್ದೀವಿ ಅಂದರೆ ಎಷ್ಟು ದಿವಸ ಬೇಕಾಗುತ್ತೆ ತೊಗೊಳಕ್ಕೆ ನಿಮ್ಮ ಹತ್ರ?
ಸರ್, ನಿಮಗೆ ಆಲ್ಮೋಸ್ಟು ಬುಕ್ ಮಾಡಾದ್ಮೇಲೆ ಒಂದು ವಾರ 15 ದಿವಸಕ್ಕೆಲ್ಲ ನಿಮಗೆ ಡೆಲಿವರಿ ಸಿಗುತ್ತೆ. ಹಾಂ, ಸೊ ಇದೊಂದು ಪ್ರೊಸೀಜರ್ ಎಲ್ಲ ಇರುತ್ತೆ.
ಡೆಲಿವರಿ ಸಿಗುತ್ತೆ.
ಬ್ಯಾಂಕಿಂದ ಎಲ್ಲ ಸ್ಯಾಂಕ್ಷನ್ ಎಲ್ಲ ಆದಮೇಲೆ ನಿಮ್ಗೆ ಒಂದು 10-15 ದಿವಸದಲ್ಲಿ ಎಲ್ಲ ಸಿಗುತ್ತೆ ಸರ್ ಡೆಲಿವರಿ.
ಈಗ ಒಂದು ಡ್ರೋನ್ ತೊಗೊಳ್ಬೇಕು ಅಂತಂದರೆ ಏನೆಲ್ಲ ನೋಡಬೇಕು, ಹೇಗೆ ತೊಗೋಬೇಕು ಅದನ್ನ?
ಫಸ್ಟು ಒಂದು ಡ್ರೋನು ಅಪ್ರೂವ್ಡ್ ಆಗಿದೆಯಾ, DGCA approved ಆಗಿದೆ. ಅದು ಏನಕ್ಕೆ ಇಂಪಾರ್ಟೆಂಟು ಅಂದರೆ DGCA ಒಂದು ಡ್ರೋನ್ ಅಪ್ರೂವ್ ಆಗಬೇಕಂದ್ರೆ ಒಂದು ವರ್ಷ ಅಪ್ರೂವಲ್ ತೊಗೊಳ್ತಾರೆ. ಏನಕ್ಕೆ ಅಂದರೆ full each and every part quality control pass ಆಗ್ತಾ ಇದೆಯಾ, ಸೇಫ್ಟಿ ಫೀಚರ್ಸ್ ಇದೆಯಾ, ಇವೆಲ್ಲ ಚೆಕ್ ಮಾಡ್ತಾರೆ. ಮತ್ತು ಕಂಪ್ಲೀಟ್ ಪ್ರೊಡಕ್ಷನಲ್ಲಿ ಯಾವಾಗಲೂ ರಿಸಲ್ಟ್ ಕನ್ಸಿಸ್ಟೆಂಟಾಗಿ ಬರ್ತಾ ಇದೆ. ಇವೆಲ್ಲ ಅಪ್ರೂವ್ ಆದಮೇಲೆ ಒಂದು ಕಂಪ್ನಿಗೆ ಲೈಸೆನ್ಸ್ ಕೊಡ್ತಾರೆ. ಆ ಲೈಸೆನ್ಸ್ ಡ್ರೋನ್ ಇದ್ದರೆ ನಿಮ್ಗೆ ಏನಾಗುತ್ತೆ ಅಂದರೆ ಆಟೋಮೆಟಿಕ್ ನಿಮಗೆ ಡ್ರೋನ್ದು ಲೈಫ್ ಜಾಸ್ತಿ ಇರ್ತದೆ. ಮೇನ್ ಡ್ರೋನಲ್ಲಿ ಏನಾಗ್ತಿದೆ ಅಂದರೆ ಸುಮಾರು ಜನ ಕಮ್ಮಿಗೆ ಸಿಕ್ತು ಅಂತ ಒಬ್ಬೊಬ್ಬರು ಹೊಟ್ಟೋಗ್ಬಿಡ್ತಾರೆ. ಆವಾಗ ಏನಾಗ್ತಿದೆ ಅಂದರೆ ಸ್ಟಾರ್ಟಿಂಗ್ ಕಮ್ಮಿ ಅಂತ ತೊಗೊಂಡಿರ್ತಾರೆ, ಬಟ್ ರಿಪೇರ್ ಮೇಂಟೆನೆನ್ಸಸ್ ಜಾಸ್ತಿ ಆಗಿಬಿಡ್ತದೆ. ಡ್ರೋನ್ಗಿನ್ನ ಜಾಸ್ತಿ ರಿಪೇರ್ ಮೇಂಟೆನೆನ್ಸ್ ಆಗಿಬಿಡ್ತದೆ. ಆಮೇಲೆ ಪ್ರೈಸ್ ನೋಡ್ಕೊಂಡು ಹೋದರೆ ಆಮೇಲೆ ಏನಾಗ್ತದೆ ಅಂದರೆ ಮೇನು ನಮಗೆ ಸೀಸನ್ ಟೈಮಲ್ಲಿ ಸ್ಪ್ರೇ ಮಾಡಬೇಕು. ಕೆಲಸದ್ರಲ್ಲಿ ಸ್ಪೆಂಡ್ ನಾವು ಟೈಮ್ ಯಾವಾಗಲೂ ಎಲ್ಲಿ ಮಾಡಬೇಕು ಅಂದರೆ ಸ್ಪ್ರೇಯಿಂಗಲ್ಲಿ ಸ್ಪೆಂಡ್ ಮಾಡಬೇಕು. ರಿಪೇರ್ ಆ್ಯಂಡ್ ಸರ್ವಿಸಲ್ಲಿ ಮಾಡಿದ್ರೆ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಇನ್ಕಮ್ ಕಮ್ಮಿ ಆಗ್ತದೆ. ಸೊ ಮೇನ್ ಇನ್ವೆಸ್ಟ್ ಮಾಡಬೇಕಾದ್ರೆ ಒಳ್ಳೆ ಪ್ರಾಡಕ್ಟ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ಆಟೋಮೆಟಿಕ್ ಇನ್ಕಮ್ಮು ಬೇಗ ಇರ್ತದೆ. ಕಾಸ್ಟ್ ಕಮ್ಮಿ ಅಂತ ಹೋದರೆ ಆಟೋಮೆಟಿಕ್ ಏನಾಗ್ತಿದೆ, ಇನಿಷಿಯಲ್ ಕಾಸ್ಟ್ ಜಾಸ್ತಿ ಆಗ್ತಿದೆ, ಬಟ್ ರಿಕರಿಂಗ್ ಕಾಸ್ಟ್ ಜಾಸ್ತಿ ಆಗ್ತಿದೆ. ಏನು ಮೇಂಟೆನೆನ್ಸ್ ಆಗಲಿ ಮತ್ತು ಟೆನ್ಷನ್ ಆಗ್ತಿದೆ. ಮೇನ್ಲಿ ಈಗ ಡ್ರೋನು ಒಂದು ಫೀಲ್ಡಲ್ಲಿ ಹೋಗ್ತಾ ಇದೆ, ಏನಾನ ಅಲ್ಲಿ ಮೇಲಿಂದ ಬಿತ್ತು ಅಂದರೆ ಹೆಚ್ಚು ಕಮ್ಮಿ ಆಯಿತು ಅಂದರೆ ಯಾರು ಜವಾಬ್ದಾರಿ? ಆ್ಯಸ್ ಎ ಪೈಲಟ್ ನಮ್ಮ ಜವಾಬ್ದಾರಿ ಇರ್ತದೆ. ಸೊ ನಾವೇನು ಮಾಡಬೇಕು, ಸೇಫಾಗಿ ಹೈ ಕ್ವಾಲಿಟಿ ಡ್ರೋನ್ ತೊಗೊಂಡ್ರೆ ಆ ರಿಸ್ಕ್ ಇರಲ್ಲ. ನಿಮ್ಮ ಟೆನ್ಷನ್ ಒಂದೇ ಇರ್ತದೆ, ಇವತ್ತು ಇಷ್ಟೊಂದು ಎಕರೆ ಆರ್ಡ್ರನ್ನೇ ಹೇಗೆ ಮಾಡಲಿ, ಅದನ್ನು ನಂಗೆ ಸ್ವಲ್ಪ ಸುಸ್ತಾಗ್ತಾಯಿದೆ, ಯಾಕಂದ್ರೆ ಡ್ರೋನ್ಗೆ ರೆಸ್ಟ್ ಬೇಡ, ನಮ್ಗೆ ರೆಸ್ಟ್ ಬೇಕು. ಆ ಥರ ಸೇಫಾಗಿ ಇರೋ ಡ್ರೋನ್ ಮೇಲೆ ಇನ್ವೆಸ್ಟ್ ಮಾಡಿದ್ರೆ ನಿಮ್ಗೆ ಇನ್ಕಮನ್ನು ಸ್ಪೀಡಾಗಿರುತ್ತೆ.
ನಿಮ್ಮದು ಗೌರ್ಮೆಂಟಿಂದ ಎಲ್ಲ ಸರ್ಟಿಫೈಡ್ ಆಗಿದೆಯಾ? ಮತ್ತು ಈಗ ಯಾರಾದರೂ ಪೈಲಟ್ಗಳಿಗೆ ಏನಾದರೂ ಲೈಸೆನ್ಸ್ ಬೇಕಾಗುತ್ತಾ?
ಹೌದು ಸರ್, ಪೈಲಟ್ ಲೈಸೆನ್ಸ್ ಬೇಕಾಗುತ್ತೆ. ಅದೊಂದು ಟ್ರೈನಿಂಗ್ ಇರುತ್ತೆ, ಅದು ಜಸ್ಟ್ ಒಂದು 5 ಡೇಸ್ ಟ್ರೈನಿಂಗ್ ಇರುತ್ತೆ. ಮತ್ತು ನಮ್ಗೆ ಇದೆಲ್ಲ DGCA approved drone. So ಇದಕ್ಕೆ ಏನೇ ಇದ್ರೂ ಎಲ್ಲ ಸೇಫ್ಟಿ ಫೀಚರ್ಸು ಪಾಸಾಗಿ ಬಂದಿರೋ ಡ್ರೋನು.
ಓಕೆ ಸರ್, ಈಗ ಕೊನೆಯದಾಗಿ ನಿಮ್ಮ ಡ್ರೋನ್ ಪರ್ಚೇಸ್ ಮಾಡೋರಿಗೆ ಏನು ಹೇಳಕ್ಕೆ ಬಯಸ್ತೀರಾ?
ಡಿಮ್ಯಾಂಡ್ ತುಂಬಾ ಇದೆ. ಸೊ ಈಗ ಫಾರ್ಮರ್ಸ್ಗೆ ನೆಸೆಸಿಟಿ ತುಂಬ ಜಾಸ್ತಿ ಆಗಿದೆ, ಅದಕ್ಕೋಸ್ಕರ ಡಿಮ್ಯಾಂಡ್ ಜಾಸ್ತಿ ಆಗಿದೆ. ಡಿಮ್ಯಾಂಡ್ ಜಾಸ್ತಿ ಆದಮೇಲೆ ಡ್ರೋನ್ ಸ್ಪ್ರೇ ಮಾಡೋರಿಗೆ ಇನ್ಕಮ್ ಜಾಸ್ತಿ ಆಗ್ತಾಯಿದೆ, ಅದರಿಂದ ಅವ್ರು ಡ್ರೋನ್ಸ್ ಇನ್ಕ್ರೀಸ್ ಜಾಸ್ತಿ ಮಾಡ್ತಾಯಿದ್ದಾರೆ. ಇವೆಲ್ಲ ಈಸಿ ಆಗಲಿ, ಕಂಪ್ಲೀಟ್ ಫಾರ್ಮರ್ಸ್ಗೆ ಈಸಿ ಆಗಲಿ, ಡ್ರೋನ್ ಸ್ಪ್ರೇ ಮಾಡೋರ್ಗೆ ಈಸಿ ಆಗಲಿ ಅಂದ್ಬಿಟ್ಟು ಗೌರ್ಮೆಂಟ್ ಕಡೆಯಿಂದ ಲೋನ್ ಸಪೋರ್ಟ್ ಬರ್ತಾ ಇದೆ. ಸೊ ಕಂಪ್ಲೀಟ್ ಎಕೋಸಿಸ್ಟಮ್ ಈಗ ತುಂಬಾ ಗ್ರೋ ಆಗ್ತಾ ಇದೆ. ಇದರಿಂದ ಏನಾಗ್ತಾ ಇದೆ, ಇಡೀ ಅಗ್ರಿಕಲ್ಚರ್ ಇಂಡಸ್ಟ್ರಿಗೆ ಕೆಲಸ ತುಂಬ ಬೆಟರ್ ಆಗ್ತಾ ಇದೆ, ಈಲ್ಡ್ ಬೆಟರ್ ಆಗ್ತಾ ಇದೆ.